ಬಿ ಎ ಮಾಡಿಕೊಂಡು ಈ ಥರ ಒಂದು ಸಕ್ಸಸ್ ಸ್ಟೋರಿಯನ್ನು ಕಟ್ಟಿರುವಂಥ ಒಬ್ಬ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರೇ hardcore securitys ಈ ಒಂದು ಏಜೆನ್ಸಿಯ ಫೌಂಡರ್ ಮತ್ತು ಚೇರ್ಮನ್ ಆಗಿರುವಂಥ ಚಂದ್ರಮೌಳೇಶ್ ಅವರು. security agency ಅಂದರೆ ಜನರಿಗೆ, ಬಹಳಷ್ಟು ಜನರಿಗೆ ಕಲ್ಪನೆ ಇರಲ್ಲ, ಏನು ಮಾಡುತ್ತೆ security agency?
ಈಗ ನಿಮಗೆ ಸಿ ಎಮ್ ಅಂತ ಬಂದರೆ ಸಿ ಎಮ್ಗೆ ಬಂದು ಒಂದು ಪ್ರೋಟೋಕಾಲ್ ಇರುತ್ತೆ, ಅವ್ರಿಗೊಂದು ಸೆಕ್ಯೂರಿಟಿ ಅನ್ನೋದು ಇರುತ್ತೆ.
Correct correct
ಒಬ್ಬ ಮಿನಿಸ್ಟ್ರಿಗಾದರೆ ಇರುತ್ತೆ. ಈಗ ಕಾಮನ್ ಮ್ಯಾನ್ಗೆ puneeth rajkumar ಅವ್ರದ್ದು ಒಂದು ಕನೆಕ್ಷನ್ ಸಿಕ್ತು.
okay.
ಅವ್ರ ಕನೆಕ್ಷನ್ಸಲ್ಲಿ ನಾವು ಸೆಕ್ಯೂರಿಟೀಸ್ ಅವ್ರ ಮನೆಗೆ ಕೊಡುವಂಥ ಅದೃಷ್ಟ ಸಿಕ್ತು ನನಗೆ. ಈಗ ಸುಮ್ಮನೆ ಎಡಗೈಲಿ ಹಿಂಗೆ ನೋಡಿಬಿಟ್ಟು ದುಡ್ಡು ಎತ್ತಿ ಹಿಂಗೆ ಎತ್ಕೊಟ್ಟು ಹೊಟ್ಟೋಗಿದ್ದಾರೆ ಅವರು ಅಷ್ಟೇ. ಆ ಹುಡುಗ ಆಗ ದುಡ್ಡು ಎಣ್ಸಿದ್ದಾನೆ, ಮೂವತ್ತ ಎರಡು ಸಾವಿರ ರೂಪಾಯಿ ದುಡ್ಡಿದೆ. ಎಕ್ಸ್ಟ್ರಾ ಏನಾದ್ರು ಬೇಕಾದರೆ ಬಂದು ಒಳಗಡೆ ಮೇಡಮ್ನ ಕೇಳಿ ಅಂತ ಹೇಳಿದ್ದಾರೆ. ಆ ಮನುಷ್ಯನ ನಿಜವಾಗ್ಲೂ ಹೇಳ್ತೀನಲ್ಲ ಸರ್, ಇವತ್ತು ಪೂಜೆ ಮಾಡ್ತಾ ಇರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತೀನಿ ನಾನು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ business guru ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. business guru ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ತುಂಬ ವಿಶೇಷವಾದ ಅತಿಥಿ ಇದ್ದಾರೆ. ಸೊನ್ನೆಯಿಂದ ಶುರುವಾಗಿ ಇವತ್ತು ಮೂವತ್ತು ಕೋಟಿ ಟರ್ನ್ ಓವರ್ ಮಟ್ಟಕ್ಕೆ ರೀಚ್ ಆಗಿರುವಂಥ, ಯಾವುದೇ ಹಿನ್ನೆಲೆಗಿಲ್ಲದೆ ಇರುವಂಥ ಒಂದು ಕ್ಷೇತ್ರದಲ್ಲಿ ಬೆಳೆದಿರುವಂಥ, ಬಿ ಎ ಮಾಡಿಕೊಂಡು ಈ ಥರ ಒಂದು ಸಕ್ಸಸ್ ಸ್ಟೋರಿಯನ್ನು ಕಟ್ಟಿರುವಂಥ ಒಬ್ಬ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರೇ hardcore securitys ಈ ಒಂದು ಏಜೆನ್ಸಿಯ ಫೌಂಡರ್ ಮತ್ತು ಚೇರ್ಮನ್ ಆಗಿರುವಂಥ ಚಂದ್ರಮೌಳೇಶ್ ಅವರು. ಚಂದ್ರ ಅವರೇ ನಮಸ್ಕಾರ, welcome to the show.
ನಮಸ್ಕಾರ ಗೌರೀಶ್, ನಮಸ್ತೆ.
ನಮಸ್ತೆ ಚಂದ್ರು ಅವರು ನನಗೆ ಒಂದು ಈ ಥರ ಬಿಸ್ನೆಸ್ ಸೆಮಿನಾರಲ್ಲಿ ಒಂದು ಇದರಲ್ಲಿ ಭೇಟಿಯಾಗಿದ್ದರು. ಅಲ್ಲಿಂದ ನಾವು ಹಾಗೆ ಮಾತಾಡಿಕೊಂಡು ಪರಿಚಯ ಆಗಿ ಸ್ನೇಹಿತರಾದ್ವಿ. ಇವತ್ತು ನನಗೆ ತುಂಬ ಖುಷಿ ಇದೆ ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ. ಯಾಕೆಂತಂದರೆ ಅವರ ಕಥೆನಲ್ಲಿ, ಅವರ ಸ್ಟೋರಿನಲ್ಲಿ ಭಾಳಷ್ಟು ವಿಶೇಷತೆಗಳಿವೆ. ಅವ್ರು ಬೆಳೆದು ಬಂದ ರೀತಿ ಭಾಳ ವಿಶೇಷವಾಗಿದೆ. ಯಾಕೆಂದರೆ ಸಿನಿಮಾದಲ್ಲೂ ಅವರು ಆ್ಯಕ್ಟ್ ಮಾಡ್ಬೇಕಂತ ಅಂದ್ಕೊಂಡಂಥ ವ್ಯಕ್ತಿ ಇವತ್ತು ರಿಯಲ್ ಲೈಫಲ್ಲಿ ಹೀರೋ ಆಗಿದ್ದಾರೆ.
ಹೌದು ಹೌದು
ಅವರ ಒಂದು ನೀವು ಸುಮ್ಮನೆ ಎಕ್ಸಾಂಪಲ್ ನೋಡೋದಾದರೆ ಸುಮ್ಮನೆ ಎಕ್ಸಾಂಪಲ್ ನೋಡೋದಾದರೆ ಇವತ್ತು ಮೂವತ್ತು ಕೋಟಿಯ ಟರ್ನ್ ಓವರ್ ಮಾಡ್ತಾ ಇದ್ದಾರೆ. ನಾಲ್ಕು ಬ್ರಾಂಚ್ಗಳಿವೆ, ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಜನ ಎಂಪ್ಲಾಯೀಸ್ ಇದ್ದಾರೆ ಮತ್ತು ಐದುನೂರಕ್ಕೂ ಹೆಚ್ಚು ಸೈಟ್ಗಳಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ಜನ ಕಸ್ಟಮರ್ಗಳಿದ್ದಾರೆ. ಅಂದರೆ ಅಷ್ಟು ಸಂಸ್ಥೆಗಳು ಇವರ ಒಂದು ಸರ್ವಿಸನ್ನು ತೆಗೆದುಕೊಳ್ತಾ ಇವೆ. So very happy to know about it Chandru.
Thank you very much Gaurish ji.
So ಹೇಗೆ ಶುರು ಆಯಿತು ಇದು journey?
Guruji, actually ನಂದು ಎಜುಕೇಷನ್ ಬಂದು B A B A complete ಮಾಡಿ ನಾನು ಬೆಂಗಳೂರಿಗೆ ಬರೋದಕ್ಕೆ ಪ್ಲ್ಯಾನ್ ಮಾಡಿದ್ದು ಟೂ ತೌಸಂಡ್ ಫೈವಲ್ಲಿ ಕಂಪ್ಲೀಟ್ ಆಯಿತು.
ಓಕೆ. ಹ್ಞೂ ಹ್ಞೂ
ಆ್ಯಕ್ಚುಲಾಗಿ ನನ್ನ ತಾಯಿಗೆ ತುಂಬ ಆಸೆ ಇತ್ತು ನನ್ನ ಮಗ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಬೇಕಂತೇಳಿ. ಮತ್ತು ಬಿಸ್ನೆಸ್ ಮ್ಯಾನ್ ಆಗೋಕ್ಕೂ ಮುಂಚೆ ಅವ್ರು ನನ್ನ ಎಲ್ಲಾದರೂ ಅಂದರೆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಅವ್ರು ತುಂಬ ಕನಸಿತ್ತು. ಅದಾದಮೇಲೆ ಅವ್ರಿಗೆ ನಾನು ಬಿ ಅದಾಗಲಿಲ್ಲ ಅಂದಾಗ ಇಲ್ಲ ನೀನು ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋ ಒಂದು ಅವ್ರ ಹಂಬಲ ಅದು. ಸರಿ, ನನ್ನ ಆ್ಯಕ್ಚುಲ್ ಬೆಂಗಳೂರಿಗೆ ಕರ್ಕೊಂಬಂದಿದ್ದು ನನ್ನ ತಾಯಿನೇ.
ಓಕೆ ಓಕೆ ಓಕೆ
ತಾಯಿ ಕರ್ಕೊಂಬಂದು ನನ್ನ ಫಸ್ಟು ಸಿನಿಮಾ ಫೀಲ್ಡಿಗೆ ಇಂಟ್ರಡ್ಯೂಸ್ ಮಾಡೋದಕ್ಕೆ ತುಂಬ ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನದಲ್ಲಿ ಒಂದು ಕಡೆ ಏನೋ ಸೀರಿಯಲಲ್ಲಿ ಕೆಲವೊಂದು ಸೀರಿಯಲ್ ಆ್ಯಕ್ಟಿಂಗ್ ಮಾಡೋದಕ್ಕೆ ಬ ಮಾಡ್ತಾ ಇದ್ದೆ ಅಂದ್ಕೊಳ್ಳಿ. ನಕ್ರಾ ಬಕ್ರಾ ಅಂತೆಲ್ಲ ಬರ್ತಿತ್ತು, ಆಮೇಲೆ ಅಂತರಾಳ ಅಂತ ಸೀರಿಯಲ್ ಬರ್ತಿತ್ತು ಡಿ ಡಿ ಒನಲ್ಲಿ. ಅದರಲ್ಲಿ ಆ್ಯಕ್ಚುಲಾಗಿ ಪ್ರಥಮ ಪ್ರಯತ್ನ ಅದು ನಂದು ಬೆಂಗಳೂರಲ್ಲಿ. ಅದ್ರ ಜೊತೆಗೆ ಏನು ಮಾಡ್ತಾ ನನಗೆ ಏನು ತಂದೆ ತಾಯಿ ಬಂದು ಬಂದು ಅವರು ಬಿಸ್ನೆಸ್ನೇ ಮಾಡೋ ಅಂಥದ್ದು.
ಬಿಸ್ನೆಸ್ ಮಾಡೋದು ಅವರು ಕೂಡ?
ಅವರಿಬ್ಬರು ಬಿಸ್ನೆಸ್ ಮಾಡ್ತಾರೆ.
ಹೌದು, ಏನು ಬಿಸ್ನೆಸ್ ಮಾಡ್ತಾರೆ?
ತಂದೆ ಬಂದು ಅಡಿಕೆ ಬರುತ್ತಲ್ಲ, ಅದು ಅಡಿಕೆ ಚೇಣಿ ಮಾಡ್ತಾರೆ ಅವರು.
ಹೌದು, ಚೀಣಿ ಅಂದರೆ?
ಚೇಣಿ ಅಂದರೆ ಒಂದು ವರ್ಷದ ಕುಯ್ಲನ್ನ ತಗೊಳ್ಳುವಂಥದ್ದು.
ಓಕೆ, ಹಾಂ,
ತೋಟದ ಪೂರ್ತಿ ತೋಟ ತಗೊಳ್ತಾರೆ. ಆ ತೋಟ ತಗೊಂಡು ನಾವು ಅದನ್ನು ತೋಟದಲ್ಲಿ ಅಡಿಕೆಕಾಯಿ ಕುಯ್ಸಿ ಅದನ್ನು ಸುಲಿಸಿ ಒಣಗಿಸಿ ಮಾರುವಂಥ ಒಂದು ಕ್ರಮ ಅದು.
ಹೌದಾ? ಅದು ನೀವು ಈಗ ಕುಣಿಗಲ್ನವರು ಬೇಸಿಕಲಿ ನೀವು, ಬಟ್ ಅಲ್ಲಿ ಅಕ್ಕಿ ಅಲ್ಲಿ ಅಡಿಕೆ ಬೆಳೀತಾರ ಅಲ್ಲಿ?
ಹಾಂ, ನಾವು ಕುಣಿಗಲ್ ನಂದು ಬೇಸಿಕ್. ಹಾಂ, ನಮ್ಮ ಕಡೆ ಎಲ್ಲ ತುಂಬ ಬೆಳೀತಾರೆ ಅಡಿಕೆ, ತುಂಬ ಫೇಮಸ್ ನಮ್ಮ ಕಡೆಯಲ್ಲಿ.
ಓಕೆ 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 ಓಕೆ
ಅಲ್ಲಿ ಬೆಳೀತಿದ್ರು. ಅಮ್ಮ ಬಂದು ಅವರು ಇನ್ಸ್ಟಾಲ್ಮೆಂಟ್ ಬಿಸ್ನೆಸ್ ಮಾಡ್ತಾರೆ. ಈಗ ಹಳ್ಳಿ ಕಡೆ ತೊಗೊಂಡೋಗಿ ಈಗ ಮಿಕ್ಸಿ ಕುಕ್ಕರ್ಗಳು ಇದೆಲ್ಲ ಅದನ್ನು ಮಾರ್ತಾರೆ. ಅದನ್ನು ಮಾರಿ ಜೀವನ ಕಟ್ತಂಥವ್ರು ಅವರು. ಅಲ್ಲಿ ತುಂಬ ಜನಕ್ಕೆ ಕೊಡ್ತಾರೆ. ಫಸ್ಟ್ ಅವ್ರು ಸ್ಟಾರ್ಟ್ ಮಾಡಿದ್ದು ಕಟ್ ಪೀಸಸ್ ಬಟ್ಟೆಗಳು ಬರುತ್ತಲ್ಲ ನಿಮಗೆ, ಪ್ಯಾಂಟು ಶರ್ಟ್ ಕಟ್ ಪೀಸಸ್, ಅದರಿಂದ ಸ್ಟಾರ್ಟ್ ಮಾಡಿದ್ದು. ಅವರು ಅವ್ರ ಜೀವನಕ್ಕೆ ಬೇಕಾಗಂಗೆ ಅದನ್ನು ಮಾಡ್ಕೊತಾ ಬಂದರು. ಆ ಹಿನ್ನೆಲೆ ಉಳ್ಳಂಥವ್ರು ನಾವು. ಮತ್ತು ಅಪ್ಪ ಬಂದು ಅಪ್ಪಟ ರೈತರು ಅವರು ಕೂಡ. ಒಬ್ಬ ನಾನು ಕೂಡ ರೈತನ ಮಗನೇ. ಸಿ ಅಲ್ಲಿಂದ ಬಂದು ಇಲ್ಲಿಗೆ ಬಂದ್ವಿ. ಆಮೇಲೆ ಅದ್ರ ಜೊತೆಗೆ ನಾನು ಬಿ ಎ ಕಂಪ್ಲೀಟ್ ಆದಮೇಲೆ ಒಂದು ಕಂಪ್ಯೂಟರ್ ಕೋರ್ಸ್ ಮಾಡಬೇಕು ಅಂಥೇಳಿ ಸಿ ಸಿ ಎನ್ ಎ ಅಂತ ಮಾಡಿದ್ವಿ, ಸಿಸ್ಕೋ ಸರ್ಟಿಫೈಡ್ ನೆಟ್ವರ್ಕ್ ಅಸೋಸಿಯೇಷನ್ ಅಂತೇಳಿ. ಅದು ಇದು ಲೈಕ್ ಅದೇನಂದರೆ ಇಂಟರ್ನಲ್ ಸೆಕ್ಯೂರಿಟೀಸ್ಗೆ ಸಂಬಂಧಪಟ್ಟಿದ್ದು. ಅಂದರೆ ನೀವೀಗ ಸಿ ಸಿ ಟಿ ವಿ ಇರ್ಬೋದು ಅಥವಾ ದೊಡ್ಡ ದೊಡ್ಡ ರೌಟ್ರುಗಳನ್ನ ಯೂಸ್ ಮಾಡಿ ಒಂದು ಏನು ಟೋಟಲ್ ಈಗ ಸರ್ವರ್ನೆಲ್ಲ ಇಟ್ಟು ಏನೋ ನಿಮ್ಮ ಸೆಕ್ಯೂರಿಟೀಸ್ ಡೇಟಾಸ್ ಎಲ್ಲ ಅದರಲ್ಲಿರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅದು ನಂದು ಇಂಟರ್ನಲ್ ಸೆಕ್ಯೂರಿಟಿ ಬ್ಯಾಕ್ಗ್ರೌಂಡ್ ಅಷ್ಟೆ. ಅದು ಮಾಡಿದ್ವಿ. ಆ ಫಿಲ್ಮ್ ಲ್ಯಾಂಡಲ್ಲಿ ಯಾವಾಗ ನಾವು ಅಲ್ಲೇನೋ ಸಕ್ಸಸ್ ಅನ್ನೋದು ನನಗೇನು ಅಷ್ಟು ಬೇಗ ಸಿಗಲಿಲ್ಲ. ನಿಮಗೂ ಗೊತ್ತಿರೋ ಹಂಗೆ ಯಾರಿಗೂ ಅಷ್ಟು ಬೇಗ ಸಿಗಲ್ಲ ಕೂಡ.
Correct correct.
ಅದಾದಮೇಲೆ ಇಲ್ಲ, ನನ್ನ ಬಿಸ್ನೆಸ್ಸೇ ಮಾಡಬೇಕು ಅನ್ನೋದಿತ್ತು ನಂದು. ಜೊತೆಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಸೆಕ್ಯೂರಿಟಿ ಸರ್ವೀಸನ್ನು ಸ್ಟಾರ್ಟ್ ಮಾಡಿದೆ.
ನನಗೆ ನೀವು ಸಿನಿಮಾ ಬಗ್ಗೆ ಹೇಳಿದಾಗ ನೀವು ಯಶ್ ಜೊತೆ ನೀವು ಕೂಡ ಒಂದು ಆಡಿಷನ್ಗೆ ಹೋಗಿದ್ರಿ ಅಂತ ಹೇಳಿದ ನೆನಪಿದೆ.
ಹೌದು ಹೌದು, ಅವರು ಅವ್ರ ಜೊತೆಯಲ್ಲಿ ಆಡಿಷನ್ಗೆ ಹೋಗೋದು ಆಡಿಷನ್ಗೆ ಹೋಗಿದ್ದೆ ನಾನು.
ಓಕೆ ಓಕೆ
ಬಟ್ ಕೆಲವೊಂದು ಜಂಬದ ಹುಡುಗಿ ಪಿಕ್ಚರಿಗೆಲ್ಲ ಹೋದಾಗ ನನಗೆ ಆ್ಯಕ್ಚುಲಾಗಿ ನಮ್ಮ ಹುಡುಗರೆಲ್ಲ ಇದ್ದವರು ಅವಾಗ ಅಸೋಸಿಯೇಟ್ ಡೈರೆಕ್ಟರ್ ಇದ್ದರು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದರು. ಇವತ್ತು ಇವತ್ತು ಅವರೆಲ್ಲ ಮಾಡ್ತಾ ಇದ್ದಾರೆ, ಸುಮಾರು ಮೂವಿಗಳು ಮಾಡ್ತಾ ಇದ್ದಾರೆ. ಏನು ಓನಾಗಿ ಡೈರೆಕ್ಷನ್ಶಿಪ್ ಅಂದರೆ ಲೈಕ್ ಸ್ವತಂತ್ರವಾಗಿ ಡೈರೆಕ್ಷನ್ಸ್ ಮಾಡ್ತಾ ಇದ್ದಾರೆ.
ಮಾ ಗೊತ್ತಾಯ್ತು. ಹ್ಞೂ ಹ್ಞೂ
ಈ ಅವರೆಲ್ಲ ಅವತ್ತಿಗೆ ಹೇಳಿದ್ ಬೇಡ, ಅದು ಹೀರೋಯಿನ್ ಓರಿಯೆಂಟೆಡ್ ಮೂವಿ, ಯಾಕೆ ಹೋಗ್ತೀಯ, ಬೇಡ, ನೋಡ ನಾವೇ ಸ್ವಂತ ಮಾಡೋಣ ಅನ್ನೋ ಆ ಒಂದು ಇಂಟೆನ್ಷನಲ್ಲಿ ನಾವು ಅದಕ್ಕೆ ಹೋಗಲಿಲ್ಲ.
ಹ್ಞೂ ಓಕೆ,
We came back ಅಷ್ಟೆ. ಮೋಸ್ಟ್ಲಿ ಅವತ್ತೇನಾದ್ರು ನಾನು ಹೋಗಿ ಸೆಲೆಕ್ಟ್ ಆಗತ್ತೆ ಆಗೋದಿತ್ತು, ತುಂಬ ಚೆನ್ನಾಗಿತ್ತು. But due to some reason ನನ್ನ ಹಣೆ ಬರ ಭಗವಂತ ಇಲ್ಲಿ ಬರ್ದಿದ್ದ ಅನ್ಸುತ್ತೆ.
ಬೇರೆ ಇತ್ತು ನಿಜ.
ಅದರಿಂದಾಗಿ ಬಂದು ಬಿಸ್ನೆಸ್ಸಿಗೆ ಫುಲ್ ಕಾನ್ಸಂಟ್ರೇಟ್ ಮಾಡಿದ್ವಿ. ತುಂಬ ಏನು ರಿಜೆಕ್ಷನ್ಸು, ಅಕ್ಸೆಪ್ಟೆನ್ಸು ಅದೆಲ್ಲ ಇವತ್ತು ಇಲ್ಲಿ ಕರ್ಕೊಂಬಂದು ಕೂರಿಸಿದೆ.
Wonderful, wonderful. ನನಗನ್ಸುತ್ತೆ ಬಿಸ್ನೆಸ್ ಅಕ್ಯುಮನ್ ಅನ್ನೋದು ಒಂದು ನೀವು ಸ್ವಂತ ಗಳಿಸ್ಕೋಬೇಕು, ಇಲ್ಲಾಂದ್ರೆ ನಿಮ್ಮ ಬ್ಲಡ್ಡಲ್ಲಿ ಬರಬೇಕಾಗತ್ತೆ, ನಿಮ್ಮ ಜೀನ್ಸಲ್ಲಿ. ನಿಮಗೆ ನಿಮ್ಮ ಬ್ಲಡ್ಡಲ್ಲೂ ಕೂಡ ಬಂದಿದೆ. ನಿಮ್ಮ ಯಾಕಂದ್ರೆ ನಿಮ್ಮ ತಂದೆ ತಾಯಿ ಇಬ್ಬರೂ ಕೂಡ ಬಿಸ್ನೆಸ್ ಅಕ್ಯುಮನ್ ಇರುವಂಥವ್ರು, ಬಿಸ್ನೆಸ್ ಮಾಡಿ ಅವರೆಲ್ಲ ನೋಡಿ ಮಾಡಿದಂಥವ್ರು. ಬಟ್ ಈಗ ನೀವು ಇಷ್ಟು ದೊಡ್ಡ ಕಂಪ್ನಿನ ನೀವು ಕಟ್ಟಿ ಬೆಳೆ ಬೆಳೆಸಿದ್ದೀರಾ ಚಂದ್ರ ಅವರೇ. ಈ ಸೆಕ್ಯೂರಿಟಿ ಏಜೆನ್ಸಿನ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ? ಅದು ಯಾವಾಗ ಹೆಂಗೆ ಶುರು ಆಯಿತು ನಿಮಗೆ?
ಗುರುಜಿ, ನನಗೆ ಈಗ ತಂದೆ ತಾಯಿ ಆಸೆ ಜೊತೆಗೆ ನಮ್ಮದು ಒಂದು ಆಸೆ ಅನ್ನೋದಿದ್ದೇ ಇರುತ್ತೆ. ಈಗ ನನಗೆ ಪರ್ಸ್ನಲ್ ಆಗಿದ್ದಿದ್ದು ಏನು, ನಾನೊಬ್ಬ ಏನು ಆಮೇಲೆ ಇಂಡಿಯನ್ ಆರ್ಮಿಗೆ ಸೇರಬೇಕು, ನಾನು ಇಂಡಿಯನ್ ಆರ್ಮಿಗೆ ಹೋಗಬೇಕು ಅನ್ನೋದು ತುಂಬ ಕನಸಿತ್ತು ನನಗೆ.
ಓಕೆ ಓಕೆ
ನನಗೆ ನನ್ನ ಕಸಿನ್ ಒಬ್ಬರು, ಅವರು ಇಂಡಿಯನ್ ಆರ್ಮಿಯಲ್ಲಿ ಇದ್ದು ರಿಟೈರ್ಡ್ ಆಗಿ ಬಂದಿದ್ದರು. ಅವ್ರನ್ನ ಮೂರನಲ್ಲೇ ಇದ್ದರು. ನಾನು ಅವ್ರನ್ನ ಪರ್ಸ್ನಲಾಗಿ ಇಂಟ್ರಾಕ್ಟ್ ಮಾಡ್ತಾ ಇದ್ವಿ. ನಾವೇನಾದ್ರು ಟೈಮ್ ಪಾಸ್ ಮಾಡೋದಕ್ಕಾಗಲಿ ಅಥವಾ ಅವ್ರ ಹತ್ರ ಏನಾದ್ರು ಆ ಕಡೆಯಿಂದ ಬರ್ತಾ ಏನೋ ಊರಲ್ಲಿ ಓಡಾಡಬೇಕಾದ್ರೆ ಅವ್ರು ಸಿಕ್ಕರು ಅವ್ರ ಜೊತೆ ಮಾತಾಡೋದಾಗಲಿ, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಮಾಡ್ತಾ ನಾನೊಂದು ಇಂಡಿಯನ್ ಆರ್ಮಿಗೆ ಯಾಕೆ ಹೋಗ್ಬಾರ್ದು ಅಂತ.
ಹ್ಞೂ
ಅದಾದಮೇಲೆ ನನಗೆ ಪಿ ಯು ಸಿ ಆದಮೇಲೆ ನಂದು ಏನು ಇಮ್ಮಿಡಿಯೇಟ್ ನಾನು ಅವ್ರನ್ನ ಅಪ್ರೋಚ್ ಮಾಡಿ, ಅವರು ಇಲ್ಲ ನೀನು ಏರ್ ಫೋರ್ಸಿಗೆ ಹೋಗೋಕೆ ಪ್ಲ್ಯಾನ್ ಮಾಡು ಅಂತ ಹೇಳಿದ್ರು. ಏರ್ ಫೋರ್ಸಿಗೆ ಹೋಗೋಣ ಅಂತ ಬಂದ್ವಿ. ಬಟ್ ಅಷ್ಟೊತ್ತಿಗೆ ಸೆಲೆಕ್ಷನ್ ಎಲ್ಲ ಮುಗಿದೋಗ್ಬಿಟ್ಟಿತ್ತು. ಇಂಡಿಯನ್ ಇದು ನಮ್ಮ ಶಿವಾಜಿನಗರ್ ಇದಿದೆಯಲ್ಲ ಮೇಯೋ ಹಾಲ್ ಹತ್ರ, ಅಲ್ಲಿ ಇಂಟರ್ವ್ಯೂ ಇತ್ತು. ಅದು ಆ್ಯಕ್ಚುಲಾಗಿ ನಾನು ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಬಟ್ ಅವತ್ತಿಂದ ನಂಗೆ ತುಂಬ ಗೌರವ ಇತ್ತು, ಏನು ಇಂಡಿಯನ್ ಆರ್ಮಿಗೆ ಹೋಗ್ಬೇಕಂತ. ಇವತ್ತು ಕೂಡ ನನ್ನ ಜೊತೆ ಇದ್ದಾರೆ, ಆ ಎಕ್ಸ್ ಆರ್ಮೀಸ್ ಇದ್ದಾರೆ. ಆ ಒಂದು ಚಾನ್ಸ್ ನಾನು ಮಿಸ್ ಮಾಡಿಕೊಂಡೆ. ಅದಾದಮೇಲೆ ನಾನು ಮತ್ತೆ ಡಿಗ್ರಿಗೆ ಸೇರಿಕೊಂಡೆ. ಅದಾದಮೇಲೆ ನನಗೆ ಅವ್ರು ಅಷ್ಟೊತ್ತಿಗೆ ತೀರ್ಕೊಂಡ್ರು.
ಹ್ಞೂ
ನಮ್ಗೆ ಅದಕ್ಕೆ ಕರೆಕ್ಟಾದ ಮಾರ್ಗದರ್ಶನ ಕೊಡುವಂಥವ್ರು ಯಾರು ಇರಲಿಲ್ಲ.
ಇರಲಿಲ್ಲ, ಕರೆಕ್ಟ್.
ಅದರಿಂದಾಗಿ ನಾನು ಮತ್ತೆ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಬಂದಿಲ್ಲ, ಅಟ್ಲೀಸ್ಟ್ ನಾನು ಏನಾದರೂ ಒಂದು ದೇಶಕ್ಕೊಂದು ಸರಿ ಸೇವೆ ಮಾಡಲೇಬೇಕು, ಅಟ್ಲೀಸ್ಟ್ ನಮ್ಮದೊಂದು ಐಡೆಂಟಿಟಿ ಇರಬೇಕು, ನಮ್ಮದೊಂದು ಫುಟ್ ಪ್ರಿಂಟ್ ಇರಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ಏನಾದ್ರು ಒಂದು ಸಾಧನೆ ಏನಂತ ಮಾಡೋದಾದರೆ ಅಟ್ಲೀಸ್ಟ್ ಜನ ಇಷ್ಟು ಜನ ಅಟ್ಲೀಸ್ಟ್ ನನ್ನನ್ನು ನೋಡ್ಬೇಕೇನೋ ಒಂದು ಮಾಡಿದ್ದಾನೆ ಅನ್ನೋದು.
ಹ್ಞೂ
ಆ ಪರ್ಪಸಿಗೆ ಫಸ್ಟು ಏನು ಮಾಡೋದು ಅನ್ನೋದು ಕಾ ಏನೋ ವೇ ಯೋಚನೆ ಮಾಡಬೇಕಾದ್ರೆ ನನ್ನ ಸ್ನೇಹಿತ, ನನ್ನ ಜೊತೆಯಲ್ಲೇ ಹೋದಂಥ ಒಬ್ಬ ಸ್ನೇಹಿತನ ಕಸಿನ್ಸು ಅವರು security agency ರನ್ ಮಾಡ್ತಿದ್ರು. ನಂಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಬಂತು. ಸರಿ, ಅವನ ಹತ್ರ ಮಾತಾಡಬೇಕಾದ್ರೆ ಅವ್ನು ಹೇಳ್ತಿದ್ದ, ಇಲ್ಲ ಈ ಥರ ಇದೆ, security agency ಮಾಡಿದ್ರೆ ಈ ಥರ ಏನೋ ಒಳ್ಳೆ ಗೌರವ ಇದೆ, ನಿಮಗೊಂದು ಒಂದು ಆದಾಯನೂ ಇದೆ, ಜೊತೆಗೆ ಒಂದು ಗೌರವನೂ ಇದೆ, ಸರ್ವಿಸ್ ಕೊಡ್ಬೋದು, ಜನ ರೆಕಗ್ನೈಸ್ ಮಾಡ್ತಾರೆ ಅಂತ.
ಆಗ ಸ್ಟಾರ್ಟ್ ಮಾಡಿದ್ದು ನಾನು ತಿರುಮಲ ಸೆಕ್ಯೂರಿಟೀಸ್ ಅಂತ. ನಾನು ಒಬ್ಬರು ಪಾರ್ಟ್ನರ್ ಜೊತೆಲಿ ಮಾಡಿದೆ. ಅದು ಕ ಕೆಲವು ಕಾರಣಾಂತರಗಳಿಂದ ಅದು ಟೂ ತೌಸಂಡ್ ಸಿಕ್ಸಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟು ವರ್ಷ ಮಾಡಿದ್ರಿ ಅದನ್ನು? ಹ್ಞೂ ಹ್ಞೂ
ಒಂದು ಟೂ ಇಯರ್ಸ್ ಗ್ಯಾಪಲ್ಲಿ ಸ್ವಲ್ಪ ಅದು ಪಾರ್ಟ್ನರ್ಶಿಪ್ ನನಗೂ ಅವ್ರಿಗೂ ಸ್ವಲ್ಪ ಏನೋ ಆಗಿ ಬರಲಿಲ್ಲ, ಹೊಂದಾಣಿಕೆ ಆಗಲಿಲ್ಲ.
ಹೊಂದಾಣಿಕೆ ಆಗಲಿಲ್ಲ.
ಜೊತೆ ನಾನು ಆಚೆ ಬಂದುಬಿಟ್ಟೆ.
ಓಕೆ,
ಅದು two thousand nine August eighteen ನಾನು ಆಚೆ ಬಂದು, ಅಂದರೆ ಆಗಸ್ಟಲ್ಲಿ ಆಚೆ ಬಂದೆ. ಟೂ ತೌಸಂಡ್ ನೈನಲ್ಲಿ ಆಗಸ್ಟ್ ಏಯ್ಟೀನಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ಹಾರ್ಡ್ ಕೋರ್ ಸೆಕ್ಯೂರಿಟೀಸ್ನ.
ಸ್ಟಾರ್ಟ್ ಮಾಡಿ
ಇದು ಹೋಲ್ ಆ್ಯಂಡ್ ಸೋಲ್ ನಂದೇ ಕಂಪನಿ, ನಾನು ಇದು ಪ್ರೊಪ್ರೈಟರ್ ಆಗಿ ಸ್ಟಾರ್ಟ್ ಮಾಡಿದಂಥ ಕಂಪ್ನಿ.
ನಿಮ್ಮದೇ ಕಂಪನಿ. ಹ್ಞೂ ಓಕೆ, ಈಗ ಹದಿನೈದು ವರ್ಷ ಆಯ್ತು ಹಾಗಾದರೆ.
ಆಲ್ಮೋಸ್ಟ್ ಹದಿನೈದು ವರ್ಷ ಆಯಿತು ಕಂಪ್ಲೀಟ್ ಮಾಡಿ, ಒನ್ ಡಿಕೇಟ್ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಞೂ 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 One decade, more than one decade complete ಮಾಡಿದರೆ.
ಎಸ್,
ಸೊ ಈ ಒಂದು ಹಾರ್ಡ್ಕೋರ್ ಸೆಕ್ಯೂರಿಟೀಸ್ಗೆ ನಿಮಗೆ ಅಂದರೆ ಅಲ್ಲಿ ಎರಡು ಮೂರು ವರ್ಷ ನೀವೇನು ಕೆಲಸ ಮಾಡಿದ್ರಿ, ಅಫ್ಕೋರ್ಸ್ ಕೆಲವೊಂದು ಬಿಸ್ನೆಸ್ಗಳಲ್ಲಿ ನಮಗೆ ಪಾರ್ಟ್ನರ್ಶಿಪ್ ವರ್ಕ್ ಆಗುತ್ತೆ, ಕೆಲವೊಂದು ಆಗಲ್ಲ. ಬಟ್ ಅಲ್ಲಿ ಅಲ್ಲಿ ಏನೋ ಒಂದು ಕಲಿತೀವಿ ನಾವು ಕೆಲವೊಂದು ಸಲ ಅಲ್ವಾ? ಆ ಥರ ಏನು ಅಲ್ಲಿ ನೀವು what you learnt Chandra ಅವರೇ?
ಹೌದು ಹೌದು. ಫಸ್ಟು ಏನಂದರೆ ರಿಜೆಕ್ಷನ್ಸ್ ಸ್ಟಾರ್ಟ್ ಆಯಿತು. ಈಗ ನಿಮ್ಗೇನಾಗತ್ತೆ ಅಂದರೆ, ಈಗ ನೀವು ಈಗ ಪತ್ರಕರ್ತರಾಗಿ ಬಂದಿರ್ತೀರ ಅನ್ ಅನ್ನೋದಕ್ಕೂ ಮುಂಚೆ ನೀವು ಹಿಂದೆಗಡೆ ತುಂಬ ಸ್ಟ್ರಗಲ್ ಮಾಡಿರ್ತೀರ. ಏನೂ ಅನುಭವ ಇಲ್ದಾಗ ಬಂದು ಏನೋ ಕಲ್ತ್ಕೋಬೇಕು ಅಂದಾಗ, ನಮ್ಗೆ ಇಲ್ಲಿ ಏನೂ ಅನುಭವ ಇಲ್ಲ. ಡೈರೆಕ್ಟಾಗಿ ಯಾವುದೋ ಒಂದು ಕ್ಲೈಂಟ್ ಮುಂದೆಗಡೆ ಎದುರುಗಡೆ ಕರ್ಕೊಂಡೋಗಿ ಕೂರಿಸ್ಬಿಟ್ಟಾಗ ಏನಾಗ್ತಿತ್ತು ಅಂದರೆ, ಸೆಕ್ಯೂರಿಟೀಸ್ ಈಗ ಏನು ಮಾಡ್ತೀರಾ ನೀವು ಅಂತ ಕೇಳಿದ್ರೆ ಹೇಳೋದಕ್ಕೆ ನಮ್ಮ ಹತ್ರ ಆನ್ಸರ್ ಇರ್ತಿರ್ಲಿಲ್ಲ.
Okay okay
ಅವ್ರು ನಮ್ಮನ್ನು ಎದ್ದಿ ಆಯ್ತಪ್ಪ ಹೋಗಿ ಅಂತ ಆಚೆ ಅಂತ ಕಳ್ಸೋರು.
correct
ನಮಗೆ ಅದು ಏನೋ ಕೆಲವೊಬ್ರು ಬೈದ್ ಕಳ್ಸಿರೋದಿದೆ, ನಿಮ್ಮಂಥವ್ರಿಗೆಲ್ಲ ಯಾಕೆ security agency ಅಂತೆಲ್ಲ ಇದೆ. ಸಿ, ನಾವು ಅಲ್ಲಿಗೆ ಬಂದಾಗ ಫಸ್ಟು ನಾನು ಕಲ್ತಿದ್ದೇನು ಬಾಡಿ ಲ್ಯಾಂಗ್ವೇಜ್ ಫಸ್ಟ್ ಹೆಂಗಿರ್ಬೇಕು ಅಲ್ಲಿಗೆ ಹೋಗ್ಬೇಕಾದ್ರೆ. ನಾನು ಕೆಲವೊಂದು ಎಕ್ಸ್ ಆರ್ಮೀಸ್ ಎಲ್ಲರನ್ನೂ ನೋಡ್ತಾ ಇದ್ದೆ, ಮತ್ತು ಅವ್ರನ್ನ ಅವ್ರ ಒಡನಾಟ ಇಟ್ಕೊಂಡೆ. ಆಮೇಲೆ ಮತ್ತೆ ಆಮೇಲೆ ಕೆಲವೊಂದು ಟ್ರೈನಿಂಗ್ಸ್ಗಳನ್ನ ಅಟೆಂಡ್ ಮಾಡೋದಕ್ಕೆ ಶುರುವಾದೆ. ಆಮೇಲೆ ಕೆಲವೊಂದು ಕ್ಲಬ್ಸಿಗೆ ಸೇರೋದಕ್ಕೆ ಶ ಏನೋ ಶುರು ಮಾಡಿದೆ. ಅದೆಲ್ಲ ನನ್ನನ್ನು ಟ್ಯೂನ್ ಅಪ್ ಮಾಡ್ತಾ ಬಂತು ಒಂದು ಕಡೆಯಿಂದ. ಫಸ್ಟು ಒಂದು ಅಪ್ರೋಚ್ ಹೆಂಗಿರಬೇಕು, ಬಿಸ್ನೆಸ್ ಅಪ್ರೋಚು, ಅದಕ್ಕೆ ಅದೊಂದು ಪ್ರೆಸೆಂಟೇಷನ್ ಹೆಂಗಿರಬೇಕು, ಆ ಪ್ರೆಸೆಂಟೇಷನ್ ಕೊಡ್ಬೇಕಾದ್ರೆ ನಾವು ಹೇಗಿರಬೇಕು, ಆ ಪ್ರೆಸೆಂಟೇಷನ್ ಹೆಂಗೆ ಅವ್ರಿಗೆ ರೀಚ್ ಆಗಬೇಕು. ಓಕೆ, ಅದೆಲ್ಲ ಆದಮೇಲೆ ಬಿಸ್ನೆಸ್ ತೊಗೊಳೋದಕ್ಕೆ ಬೇಕಾದಂಥ ಕೆಲವೊಂದು ನಾವು ಏನು ಅದರದೇ ಆದಂಥ ಒಂದು ಏನು ಫೋಟೋಸ್ ಆಗಲಿ ಅಥವಾ ಇದಾಗಲಿ ಏನು ಡಾಕ್ಯುಮೆಂಟೇಷನ್ಸ್ ಆಗಲಿ ಅದೆಲ್ಲವನ್ನು ಕ್ರಿಯೇಟ್ ಮಾಡಬೇಕು.
okay okay
ಅಂದರೆ ಆ ಕ್ರಿಯೇಟ್ ಮಾಡಬೇಕು ಅಂದರೆ ನಮ್ಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಬರಬೇಕು.
correct ಹ್ಞೂ
ಆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದಾಗ ನಾವು ಎಡವು ಬಿಡ್ತೀವಿ ಅಲ್ಲಿ. ಆ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ನಾವು ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ಅದಕ್ಕೆ ಟೈಮ್ನ ಸ್ಪೆಂಡ್ ಮಾಡಿದ್ದೀನಿ. ಅದು ಸಣ್ಣ ಪುಟ್ಟದಂತೂ ಅಲ್ಲ, ತುಂಬ ಏನು ಸ್ಟ್ರಗಲ್ ಅನ್ನೋದಕ್ಕಿಂತ ನಾನು ನನ್ನ ಕರ್ತವ್ಯ ಮಾಡ್ಕೊಂಬಂದೆ ನಾನಲ್ಲಿ. ಇದನ್ನು ಇದನ್ನು ಮಾಡಲೇಬೇಕು. ಈಗ ಯಾವುದೋ ಒಂದು ಬಿಸ್ನೆಸ್ ತೊಗೋಬೇಕಂದ್ರೆ ಫಸ್ಟ್ ನಾವೇನು ಮಾಡಬೇಕು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಆ ಕಾಂಟ್ಯಾಕ್ಟಲ್ಲಿ ಫಸ್ಟ್ ಇಂಪ್ರೆಷನ್ ಹೇಗಿರಬೇಕು, ಅವರು ನಮ್ಮನ್ನು ನೋಡಿದ ತಕ್ಷಣ ನನ್ನನ್ನೇ ಯಾಕೆ ಚೂಸ್ ಮಾಡಬೇಕು ಅನ್ನೋದನ್ನು ಅವನಿಗೆ ಅವರಿಗೆ ರೀಚ್ ಮಾಡಬೇಕು.
ಕರೆಕ್ಟ್
ಅದನ್ನು ನಾವು ಕಲಿತಾ ಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಅವ್ರನ್ನ ಮೀಟ್ ಮಾಡೋವಂಥದ್ದು. ಆ ಮೀಟ್ ಮಾಡಿದಾಗ ಅವ್ರಿಗೆ ಕೊಡುವಂಥ ಡಾಕ್ಯುಮೆಂಟೇಷನ್ಸು, ನಮ್ಮ ಎಕ್ಸ್ಪೀರಿಯನ್ಸ್ ಡಾಕ್ಯುಮೆಂಟೇಷನ್ಸ್ ಇರ್ಬೋದು, ನಮ್ಮ ಕ್ಲೈಂಟ್ಸ್ ಏನೋ ಫೀಡ್ಬ್ಯಾಕ್ ಇರುತ್ತೆ, ಆ ಫೀಡ್ಬ್ಯಾಕನ್ನು ಡಿಪೆಂಡ್ಸ್ ಮಾಡಿ ಕೆಲವೊಂದು ಕ್ಲೈಂಟ್ಸು ಬಿಸ್ನೆಸ್ ಕೊಡ್ತಾರೆ. ಕೆಲವೊಬ್ಬರು ಟರ್ನ್ ಓವರ್ ಮೇಲೆ ನೋಡ್ತಾರೆ, ಕೆಲವೊಬ್ಬರು ವೇ ಆಫ್ ಅಪ್ರೋಚ್ ನೋಡ್ತಾರೆ, ಕೆಲವೊಬ್ಬರು ಬ್ಯಾಕ್ಗ್ರೌಂಡ್ ನೋಡಿ ಕೊಡ್ತಾರೆ, ಕೆಲವೊಬ್ರು ಇನ್ಫ್ಲೂಯೆನ್ಸ್ ನೋಡಿ ಕೊಡ್ತಾರೆ. ಇದೆಲ್ಲ ನಮಗೆ ವರ್ಕ್ ಆಗಿದ್ದು ಆ್ಯಕ್ಚುಲ್ ಆಗಿ ನಮ್ಮ ಬ್ಯಾಕ್ಗ್ರೌಂಡು ಇಲ್ಲ, ಯಾವ ಇನ್ಫ್ಲೂಯೆನ್ಸು ಇಲ್ಲ, ಹಳ್ಳಿಯಿಂದ ಬಂದಂಥ ಅಪ್ಪಟ ದೇಸಿ ಹುಡುಗರು ನಾವೆಲ್ಲ. ನಾವು ಶ್ರಮಪಟ್ಟು ನಮ್ಮದೇ ಆದಂಥ ಒಂದು ಸಂಸ್ಥೆ ಕಟ್ಟಿ, ನಮ್ಮದೇ ಆದಂಥ ಒಂದು ಏನು ಜನರ ಸಂಘ ಮಾಡಿಕೊಂಡು ನಾವು ಇವತ್ತು ಆ ಒಂದೊಂದೇ ಮೆಟ್ಲನ್ನು ಹತ್ಕೊಂಬಂದು ಇವತ್ತು ಇಲ್ಲಿ ತನಕ ಬಂದಿದ್ದೇವೆ.
ವಂಡರ್ಫುಲ್. Security agency ಅಂದರೆ ಜನರಿಗೆ, ಬಹಳಷ್ಟು ಜನರಿಗೆ ಕಲ್ಪನೆ ಇರಲ್ಲ, ಏನು ಮಾಡುತ್ತೆ security agency, ಓ ಸೆಕ್ಯೂರಿಟಿ ಸರ್ವಿಸ್ಗಳನ್ನ ಪ್ರೊವೈಡ್ ಮಾಡ್ತಾರೆ ಅನ್ನೋದಿಷ್ಟು ಗೊತ್ತಿರುತ್ತೆ, ಬಿಟ್ಟರೆ ಅದಕ್ಕಿಂತ ಮೀರಿದ್ದು ಗೊತ್ತಿರಲ್ಲ.
ಹೌದು.
ಸೊ ನಿಮ್ಮ ಸೆಕ್ಯೂರಿಟಿ ಏಜೆನ್ಸಿಯ ಕೆಲಸ ಏನೆಲ್ಲ ಇರುತ್ತೆ ಅಂತ ಹೇಳ್ಬೋದಾ ಚಂದ್ರು?
ಈಗ ನಿಮ್ಗೆ security agency ಅಂದರೆ ಇದು ಒಂದು ಖಾಸಗಿ ಭದ್ರತಾ ಸಂಸ್ಥೆ ಅಂತ. ಈಗ ನಿಮ್ಗೇನಾಗತ್ತೆ, ಬಾರ್ಡ್ರಲ್ಲಿ ಬಂದು ಈಗ ನಮ್ಮನ್ನೆಲ್ಲ ಪ್ರೊಟೆಕ್ಟ್ ಮಾಡೋವಂಥದ್ದು ಯಾರು?
ನಮ್ಮ ಆರ್ಮಿಯವರು.
ನಮ್ಮ ಇಂಡಿಯನ್ ಆರ್ಮಿ.
ಹೌದು, ಹ್ಞೂ,
ಇಂಡಿಯನ್ ಆರ್ಮಿ ನಿಮ್ಮ ಇಂಡಿವಿಜುವಲ್ ಆಗಿ ಯಾರನ್ನು ಕೂಡ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಏನಾಗುತ್ತೆ, ಈಗ ನಿಮಗೆ ಸಿ ಎಮ್ ಅಂತ ಬಂದರೆ ಸಿ ಎಮ್ಗೆ ಬಂದು ಒಂದು ಪ್ರೋಟೋಕಾಲ್ ಇರುತ್ತೆ, ಅವ್ರಿಗೊಂದು ಸೆಕ್ಯೂರಿಟಿ ಅನ್ನೋದು ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ಒಬ್ಬ ಮಿನಿಸ್ಟ್ರಿಗಾದರೆ ಇರುತ್ತೆ. ಈಗ ಕಾಮನ್ ಮ್ಯಾನ್ಗೆ ಕಾಮನ್ ಮ್ಯಾನ್ಗೆ ಒಂದು ಸೆಕ್ಯೂರಿಟೀಸ್ ಅನ್ನೋದು ಬೇಕೇ ಬೇಕು.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಏನಕ್ಕೆ ಬೇಕು? ಅವನಿಗೆ ಯಾವುದೋ ಒಂದು ಥ್ರೆಟ್ನಿಂಗ್ ಇರುತ್ತೆ, ಅಥವಾ ಈಗ ಯಾವುದೋ ಒಂದು ಪ್ರಾಪರ್ಟಿ ಇಶ್ಯೂಸ್ ಇರುತ್ತೆ, ಅಥವಾ ಏನೋ ಅವನಿಗೆ ಬೇರೆ ಥರದ್ದು ಯಾವುದೋ ಪ್ರಾಬ್ಲಮ್ ಇರುತ್ತೆ.
ಹ್ಞೂ ಹ್ಞೂ
ಓಕೆ, ಅದೆಲ್ಲ ಇದ್ದಾಗ ಏನಾಗುತ್ತೆ, ಅದಕ್ಕೆಲ್ಲ ನೀವು ಮಿಲ್ಟ್ರಿನ ಹೈರ್ ಮಾಡೋಕ್ಕಾಗಲ್ಲ ಅಥವಾ ಪೊಲೀಸ್ನ ಹೈರ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್.
ಅವರು ಬರಬೇಕಾಗಿರುವಂಥದ್ದು ಸರ್ಕಾರಿಯಿಂದ ಯಾ ಸರ್ಕಾರದಿಂದ ಯಾರು ಪರ್ಮಿಷನ್ನ ತೊಗೊಂಡಿರ್ತಾರೆ ಆ ಸಂಸ್ಥೆ ಜೊತೆಗೆ ಅವ್ರು ಬಂದು ಫಸ್ಟು ಕೇಳ್ಕೊಳ್ಳೋವಂಥದ್ದು, ಸರ್ ನಮಗೆ ಏನು ಏ ಇದು ಬೇಕಾಗತ್ತೆ, ಸೆಕ್ಯೂರಿಟೀಸ್ ಬೇಕಾಗತ್ತೆ ಅಂತ. ಈಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಸೆಕ್ಯೂರಿಟೀಸ್ ಅಂದರೆ ವೆರೈಟೀಸ್ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ವೆರೈಟೀಸ್ ಅಂತಂದರೆ ಈಗ ನಿಮಗೆ ಬೌನ್ಸರ್ ಬಂದು ಅದು ಬೌನ್ಸರ್ ಸೆಕ್ಯೂರಿಟೀಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಸೆಕ್ಯೂರಿಟೀಸ್ ಬಂದು ಈಗ ನಿಮಗೆ ಏನು ಕಾರ್ಪೊರೇಟ್ ಸೆಕ್ಯೂರಿಟೀಸ್ ಬರುತ್ತೆ, ಆಮೇಲೆ Industrial securities ಬರುತ್ತೆ, ಅಪಾರ್ಟ್ಮೆಂಟಿಗೆ ಸೆಕ್ಯೂರಿಟೀಸ್ ಬರುತ್ತೆ.
apartment. Okay
ನಿಮಗೆ ಒಂದು ಖಾಲಿ ಸೈಟಿಂದ ಹಿಡ್ಕೊಂಡು ಒಂದು ಟಾಪ್ ಏನೋ ರೇಟೆಡ್ ವಿಲ್ಲಾಸ್ ವಿಲ್ಲಾಸ್ ತನಕ ನೀವು ತೊಗೊಂಡ್ರು ಕೂಡ ಸೆಕ್ಯೂರಿಟೀಸ್ ನಿಮಗೆ ಬೇಕೇ ಬೇಕಾಗತ್ತೆ.
okay okay.
ಇದು ಸೆಕ್ಯೂರಿಟೀಸ್ ಅನ್ನೋದು ನಿಮಗೆ it's depends on your requirements. ಈಗ ನಿಮ್ಗೆ ಬೇಕಾಗಿರೋದು, ನಿಮಗೆ ಈಗ ಯಾವುದೋ ಒಂದು ಥ್ರೆಟ್ನಿಂಗ್ ಬಂತು ಅಂದರೆ ನಿಮ್ಗೆ ಪರ್ಸ್ನಲ್ ಬಾಡಿ ಗಾರ್ಡು ಅಥವಾ ಗನ್ ಮ್ಯಾನ್ ಬೇಕಾಗತ್ತೆ. ಗನ್ ಮ್ಯಾನ್ ತೊಗೋಬೇಕಂದ್ರೆ ಏನು ಮಾಡಬೇಕು, ನಿಮ್ಗೆ ಆ ಥ್ರೆಟ್ನಿಂಗ್ ಇದ್ದಾಗ ನೀವು ಒಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತೀರಿ. ಅಲ್ಲಿಂದ ನೀವು ಪರ್ಮಿಷನ್ ಈ ಥರ ತೊಗೊಳ್ತಾ ಇದ್ದೀನಿ, ನನಗೊಂದು ಥ್ರೆಟ್ನಿ ಥ್ರೆಟ್ ಅದೇನೋ ಥ್ರೆಟ್ ಇದೆ, ನನಗೆ ಪರ್ಸ್ನಲ್ ಬಾಡಿ ಗಾರ್ಡ್ ಬೇಕು ಅಥವಾ ಗನ್ ಮ್ಯಾನ್ ಬೇಕು ಅಂತ ಅಂದಾಗ ನಾವು ಅದನ್ನು ಪ್ರೊವೈಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಲೈಸೆನ್ಸನ್ನು ನೀವು ಪೊಲೀಸ್ ಸ್ಟೇಷನಲ್ಲಿ ಈ ಥರದವ್ರನ್ನ ತೊಗೊಂಡಿದ್ದೀವಿ ಅಂತ ಹೇಳಿದಾಗ ನಿಮಗೆ ಪ್ರೊಟೆಕ್ಟೆಡ್ ಅದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಸೆಕ್ಯೂರಿಟಿ ಏಜೆನ್ಸೀಸ್ ವರ್ಕ್ ಆಗ್ತಾ ಬರುತ್ತೆ.
ಓಕೆ ಓಕೆ.
ಅಂದರೆ ನಿಮ್ಗೆ ಈಗ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಯೂರಿಟೀಸ್ ಬಂದಾಗ, ಈಗ ಸೆಕ್ಯೂರಿಟೀಸ್ ಏನಕ್ಕೆ ಇದು ಬಂತು ಅಂತ ಹೇಳ್ತೀನಿ ಅಂದರೆ, ನಮ್ಮ ಮನುಷ್ಯರು ಮನುಷ್ಯರ ಮೇಲಿರುವಂಥ ಹಗೆತನ ಮತ್ತು ಕಿತ್ತಾಟ, ಒಬ್ರನ್ನ ತುಳಿದು ಇನ್ನೊಬ್ರು ಬೆಳಿಬೇಕು ಅನ್ನೋ ಒಂದು ಮನಸ್ಥಿತಿ ಇರೋಂಥದ್ದಕ್ಕೋಸ್ಕರನೇ ಸೆಕ್ಯೂರಿಟಿ ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿರೋದು.
Correct correct.
ಈಗ ನಾವೇನಾಗತ್ತೆ, ಇವನು ಬೆಳೆದ್ಬಿಟ್ಟಿದ್ದಾನೆ ಅಂತ ನಾವು ಅವ್ನು ತುಳಿದು ಬೆಳಿಬೇಕು ಅಂತ ಹೋಗ್ತೀವಿ, ಅಥವಾ ಅವ್ನು ಏನೋ ಒಂದು ಮಾಡಬೇಕು ಅನ್ನೋದಿರುತ್ತೆ. ಆ ಎದುರಿಸೋದೆಲ್ಲ ಇರುತ್ತಲ್ಲ, ಆ ಎದುರಿಸೋದಕ್ಕೋಸ್ಕರನಾದ್ರು ಸೆಕ್ಯೂರಿಟಿ ಇಟ್ಕೊಳ್ತಾರೆ, ಅದಕ್ಕೋಸ್ಕರ ಸೆಕ್ಯೂರಿಟೀಸ್ ಬರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಈಗ ಬೌನ್ಸರ್ನ ಜೊತೆಗೆ ಮಾಡ್ತೀವಿ, ಗನ್ಮ್ಯಾನ್ನು ನಾವು ಪ್ರೊವೈಡ್ ಮಾಡ್ತೀವಿ, ಸೆಕ್ಯೂರಿಟೀಸ್ ಪ್ರೊವೈಡ್ ಮಾಡ್ತೀವಿ. ಓಕೆ, ಇದೆಲ್ಲ ನಮ್ಮ ಸಂಸ್ಥೆಯಲ್ಲಿ ಪ್ರತಿದಿನ ಮಾಡ್ಕೊಂಬರುವಂಥ.
ಓಕೆ. ನೀವೀಗ ನಿಮ್ಮ ಒಂದು ಕಾರ್ಯಕ್ಷೇತ್ರ ಬರೀ ಬೆಂಗಳೂರು ಇದೆಯಾ, ಕರ್ನಾಟಕದಲ್ಲಿದೆಯಾ, ಎಲ್ಲೆಲ್ಲ ಇದೆ ನಿಮ್ಮದು ಚಂದ್ರ ಅವರೇ?
ಗೌರೀಜಿ, ಆ್ಯಕ್ಚುಲಿ ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ ನನಗದು. ನನ್ನ ಆಸೆ ಇದ್ದಿದ್ದು ಏನು, ಇಲ್ಲಿಂದ ಬಂದಾಗ ಬರೀ ಕರ್ನಾಟಕ ಮಾಡಬೇಕು ಅಥವಾ ಬೆಂಗಳೂರು ಮಾಡಬೇಕು ಅನ್ನೋದಲ್ಲ. ನಾನು ಪ್ಯಾ ಪ್ಯಾನ್ ಇಂಡಿಯಾ ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಆ್ಯಕ್ಚುಲಿ ಸೌತ್ ಇಂಡಿಯಲ್ಲಿ ನಾವು ನಮ್ಮ ಬಿಸ್ನೆಸ್ನ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಬಟ್ ನನ್ನ ಅದೃಷ್ಟ ಅಥವಾ ನನ್ನ ಏನು ಭಗವಂತನ ಆಶೀರ್ವಾದ ಅಥವಾ ಸ್ನೇಹಿತರುಗಳ ಆಶೀರ್ವಾದ, ಪ್ಯಾನ್ ಇಂಡಿಯಾ ಸರ್ವಿಸ್ ಮಾಡ್ತಾ ಇದ್ದೀವಿ ಇವಾಗ.
Okay,
almost ಡೆಲ್ಲಿಯಿಂದನೂ, ಏನೋ ದೇಶದ ರಾಜಧಾನಿ ಡೆಲ್ಲಿಯಿಂದ ಹಿಡಿದು ಇಲ್ಲಿ ಕರ್ನಾಟಕದ ಮೂಲೆ ಏನು ತಮಿಳ್ನಾಡಿಂದ ಎಲ್ಲ ಅಲ್ಲಿಂದನೂ ಇಲ್ಲಿ ತನಕನೂ ಸೆಕ್ಯೂರಿಟೀಸ್ ಕೊಡ್ತಾ ಇದ್ದೀವಿ. ಎನಿ ಕಾರ್ನರ್ ಇನ್ ಇಂಡಿಯಾ ನೀವು ಎಲ್ಲಿಗಾದರೂ ಸೆಕ್ಯೂರಿಟೀಸ್ ಕೇಳಿ, hardcore securitys ವತಿಯಿಂದ ಸೆಕ್ಯೂರಿಟೀಸ್ ಕೊಡ್ತೀವಿ.
that's really wonderful. ಖುಷಿ ಆಗುತ್ತೆ ಕೇಳೋಕ್ಕೆ. ಈಗ ನೀವು ಸೆಕ್ಯೂರಿಟಿ ಅಂತಂದಾಗ ತುಂಬ ಸೆಲೆಬ್ರಿಟಿಗಳಿಗೂ ಸೆಕ್ಯೂರಿಟಿ ಕೊಟ್ಟಿರ್ತೀರ ನೀವು ಅಲ್ವಾ?
ಹೌದು ಹೌದು
ಸೊ ಸೆಲೆಬ್ರಿಟಿಗಳಿಗೆ ಸೆಕ್ಯೂರಿಟಿ ಕೊಟ್ಟಾಗ ಕೆಲವೊಂದ್ಸಲ ಒಳ್ಳೆ ಅನುಭವನೂ ಇರ್ಬೋದು, ಕೆಲವೊಂದ್ಸಲ ಕೆಟ್ಟ ಅನುಭವಗಳು ಎರಡೂ ಆಗಿರ್ಬೋದು ಬಹುಶಃ ನಿಮ್ಮ ಸೆಕ್ಯೂರಿಟಿ ಪರ್ಸನಲ್ಗೆ.
ಹೌದು.
ಸೊ ಯಾವುದಾದ್ರೂ ಅನುಭವ ಹೇಳೋಕ್ಕಾಗತ್ತಾ, ಈ ಥರ ಒಂದು ನಾವು ಇವ್ರಿಗೆ ಸೆಕ್ಯೂರಿಟಿ ಕೊಟ್ಟಿದ್ವಿ, ಈ ಥರ ಆಯಿತು ಅಂತ ಏನಾದರೂ ಹೇಳೋಕ್ಕಾಗತ್ತಾ?
ಹಾಂ, ಒಳ್ಳೆಯ ಅನುಭವ ಅಂತ ಹೇಳೋದಾದರೆ ನನಗೆ ಈಗ ನಾನು ಆ್ಯಕ್ಚುಲಾಗಿ ಬಿ ಎನ್ ಐನಲ್ಲಿ ಮೆಂಬರ್ ಆಗಿದ್ದೆ. ನಾನು ಬಿ ಎನ್ ಐ ಅನ್ನೋದು ನಿಮ್ಗೆ ಗೊತ್ತಿದೆ, ನೆಟ್ವರ್ಕ್ ಇಂಟರ್ನ್ಯಾಷನಲ್.
ಓಕೆ, ಹಾಂ, ಹೌದು, ಬಿಸ್ನೆಸ್ ನೆಟ್ವರ್ಕ್ ಇಂಟರ್ನ್ಯಾಷನಲ್ ಅಂತ ಅಂದರೆ ಬಿಸ್ನೆಸ್ ಮನ್ಗಳು ಒಂದು ಕಡೆ ಸೇರಿ ಮಾತಾಡುವಂಥದ್ದು.
ಹೌದು, ಆ ಇದರಲ್ಲಿದ್ದಾಗ ನನಗೆ ಆ್ಯಕ್ಚುಲ್ puneeth rajkumar ಅವ್ರದ್ದು ಒಂದು ಕನೆಕ್ಷನ್ ಸಿಕ್ತು.
ಓಕೆ,
ಅವ್ರ ಕನೆಕ್ಷನ್ಸಲ್ಲಿ ನಾವು ಸೆಕ್ಯೂರಿಟೀಸ್ ಅವ್ರ ಮನೆಗೆ ಕೊಡುವಂಥ ಅದೃಷ್ಟ ಸಿಕ್ತು ನನಗೆ. ಅವ್ರು ನಾನು ಆ್ಯಕ್ಚುಲಾಗಿ ಪರ್ಸ್ನಲ್ಲಾಗಿ ನಾನು ಅವ್ರನ್ನ ಮೀಟ್ ಮಾಡಿಲ್ಲ, ಅವ್ರನ್ನ ಮ್ಯಾನೇಜರ್ನ ಮೀಟ್ ಮಾಡಿದ್ದೆ. ಮೀಟ್ ಮಾಡಿ ಅವ್ರನ್ನ ಎಲ್ಲ ಫೈನಲ್ ಆಯಿತು ಬಿಸ್ನೆಸ್ಸು, ಅವ್ರಿಗೆ ಸೆಕ್ಯೂರಿಟೀಸ್ ಕೊಟ್ವಿ. ಆಲ್ಮೋಸ್ಟ್ ಒಂದು ಮೂರು ವರ್ಷ ಸೆಕ್ಯೂರಿಟೀಸಲ್ಲಿ ಅವ್ರ ಮನೆಗೆ ಸೆಕ್ಯೂರಿಟೀಸ್ ಕೊಟ್ವಿ.
ಅವ್ರ ಮನೆಗೆ. ಓಕೆ, ಹ್ಞೂ,
ಅದು ಒಂದು ದೊಡ್ಡ ಏನು ಅವಕಾಶ ನನ್ನ ಲೈಫ್ ಟೈಮಲ್ಲಿ. ಅದಾದಮೇಲೆ ಈಗ ಸುಮಾರು ಜನ ಬರ್ತಾರೆ, ಏನು ಕ್ರಿಕೆಟರ್ಸ್ ಇರ್ಬೋದು, ಆಮೇಲೆ ಬಾಲಿವುಡ್ ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರಸಸ್ ಇರ್ಬೋದು, ತುಂಬ ಜನ ಅವರೆಲ್ಲ ಬಂದಾಗ ನಮ್ಮ ಕಡೆಯಿಂದ ಬೌನ್ಸರ್ಸ್ ಬೌನ್ಸರ್ಸ್ ಎಲ್ಲ ತೊಗೊಳ್ತಾರೆ. ನಾನು ನಿಮ್ಗೆ ಆ ಪಿಕ್ಚರ್ಸ್ನೆಲ್ಲ ಶೇರ್ ಮಾಡ್ತೀನಿ. ಅವರಿಗೆ ಈಗ ಬೇಕಾದಾಗ ಏನು ಬೌನ್ಸರ್ಸು ಸಡನ್ನಾಗಿ ಈಗ ಏನು ಅವ್ರು ಬಂದರೆ ಕ್ರೌಡ್ ಜಾಸ್ತಿ ಆಗುತ್ತೆ, ಆ ಕ್ರೌಡ್ ಕಂಟ್ರೋಲ್ ಮಾಡಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್
ಆ ಕ್ರೌಡ್ ಕಂಟ್ರೋಲಿಗೆಲ್ಲ ಅಂದರೆ ನೀವು ನಾರ್ಮಲ್ ಜನದ ಮಾತನ್ನು ಯಾರೂ ಕೇಳಲ್ಲ.
ಕರೆಕ್ಟ್.
ಆ ಬೌನ್ಸರ್ಸೇ ಅದನ್ನು, ಅದೊಂದು ಪ್ರೊಫೆಷ್ನಲ್ ಅದು, ಅವರೇ ನಿಂತ್ಕೊಂಡು ನಿಮಗೆ ಕಂಟ್ರೋಲ್ ಮಾಡಬೇಕು, ಅವರೇ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕು.
ಹ್ಞೂ ಹ್ಞೂ
ನಮಗೂ ಅಂಥ ಟೈಮಲ್ಲಿ ಏನಾಗುತ್ತೆ, ನಮ್ಮ ಬೌನ್ಸರ್ಸ್ಗಳಿಗೆ ಕೆಟ್ಟ ಅನುಭವ ಅಂದರೆ ಏನಂದರೆ, ಏನವ್ರೆ ನಿಮ್ಮ ಅಪ್ಪನ ಮನೆ ಆಸ್ತಿನ, ಅಂತ ಕೇಳೋರು ಇದ್ದಾರೆ. ಎಷ್ಟೋ ಜನ ಒಡೆಯಕ್ಕೆ ಬಂದಿರೋರು ಇದ್ದಾರೆ, ಯಾಕೆ ನಾವು ಅವ್ರನ್ನ ಟಚ್ ಮಾಡಬಾರ್ದಾ, ಯಾಕೆ ನಾವು ಅವ್ರನ್ನ ಮೀಟ್ ಮಾಡಬಾರ್ದಾ, ಅಥವಾ ನಾವು ಸೆಲ್ಫಿ ತೊಗೋಬಾರ್ದಾ ಅಂತ.
ಹ್ಞೂ Correct
because ಅವ್ರಿಗೆ ಏನಂದರೆ ಅರ್ಥ ಆಗಿರಲ್ಲ, ಇದೇ ಥರದ ಮನಸ್ಥಿತಿ ಉಳ್ಳಂಥವ್ರು ಲಕ್ಷಾಂತರ ಜನ ಅಲ್ಲಿ ನಿಂತಿದ್ದಾರೆ ಅಂತ.
correct correct
ಒಬ್ಬೊಬ್ರಿಗೂ ಕೂಡ ಒಬ್ಬರು celebrity ನ ನಾವು ಏನೋ ಮೀಟ್ ಮಾಡ್ಸೋದಾಗ್ಲಿ ಅಥವಾ ಇದನ್ನು ಮಾಡೋಕೆ ಏನು ಅವ್ರನ್ನ ಟಚ್ ಮಾಡೋದಕ್ಕೆ ಅಲ್ಲಿ ಬಿಟ್ಟರೆ ಅವ್ರನ್ನ ಬಿಡ್ತಾರ?
ಕರೆಕ್ಟ್.
ಆಗಲ್ಲ. ಅದಕ್ಕೋಸ್ಕರ ನಾವು ಆ ಥರದ್ದೆಲ್ಲ ಕೆಟ್ಟ ಅನುಭವ ಇದ್ದರೂ ಕೂಡ ಇವತ್ತು ಕೂಡ ನಿಮಗೆ ಗೊತ್ತಿರೋ ಹಂಗೇನೆ ಏನೋ ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗಿತ್ತು, ಬೌನ್ಸರ್ಸ್ಗಳಿಗೆಲ್ಲ ಏನೋ ಒಂದು ಪ್ರಾಪರ್ ಗೈಡ್ಲೈನ್ ಇಲ್ಲ, ಅವ್ರು ಹೆಂಗೆ ಬೇಕಾದ್ರೆ ಹಂಗೆ ಬಿಹೇವ್ ಮಾಡ್ತಾರೆ, ಹೊಡೆದು ಬಿಡ್ತಾರೆ, ಅದು ಮಾಡ್ತಾರೆ ಅಂತ. ಬಟ್ ಅವ್ರಿಗೆ ನಿಜವಾಗ್ಲೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೀಡಿಯಾ ಮೂಲಕ, ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ ಸರ್ ನಾವು. ನೀವು ಯಾವುದೇ ಗೈಡ್ಲೈನ್ಸ್ ಕೊಟ್ಟರು ಜನಗಳ ಮುಂದೆ ಯಾವ ಗೈಡ್ಲೈನ್ಸು ನಡೀತಾ ಇಲ್ಲ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇ ಆದ ಒಂದು ಮನಸ್ಥಿತಿ ಇರುತ್ತೆ, ಅವ್ರು ಯಾವ ಮನಸ್ಥಿತಿ ಇಟ್ಕೊಂಡು ಬಂದಿರ್ತಾರೆ ಅಲ್ಲಿ ಏನೇನು ನಮಗೂ ಗೊತ್ತಿರಲ್ಲ.
ಕರೆಕ್ಟ್ ಕರೆಕ್ಟ್
ನಾವು ಏನು ಮಾಡ್ಬೋದು, ನಾವು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕಷ್ಟೇ ನಾವು ಅಲ್ಲಿ ಇರ್ತೀವಿ. ಈಗ ಲಾಸ್ಟ್ ಟೈಮ್ ನೀವು ನಂಬ್ತೀರಾ ಇಲ್ಲ, ಕುಮಾರಸ್ವಾಮಿ ಅವ್ರದ್ದು ಬರ್ತಡೇ ಆಯಿತು, ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರದ್ದು, ಇಲ್ಲೇ ಕನಕಪುರ ರೋಡ್ನಲ್ಲಿ. ನಾವು ಆಲ್ಮೋಸ್ಟ್ ಅವತ್ತು ಒಂದು ಎಂಬತ್ತು ಜನ ಬೌನ್ಸರ್ಸ್ ಕೊಟ್ವಿ. ಅವತ್ತು ದೇವೇಗೌಡರು ಕೂಡ ಬಂದಿದ್ರು, ಮತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ಬಂದಿದ್ರು. ಕೊಟ್ಟಿದ್ರು ಕೂಡ ಅವತ್ತು ನಾವು ಎಂಬತ್ತು ಜನ ಬೌನ್ಸರ್ ಇದ್ದರು. ಅವತ್ತು ನಾವು ಅದನ್ನು ಏನೋ ಆ ಕ್ರೌಡ್ನ ಕಂಟ್ರೋಲ್ ಮಾಡಿದ್ದೀವಿ. ಬಟ್ ಜನ ನಮ್ಮವ್ರಿಗೆ ಹೊಡೆದಿದ್ದಾರೆ ಅವತ್ತು.
ಓಕೆ ಹ್ಞೂ
ನಾವು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಬೇಕು, ಮಾತಾಡಬೇಕು, ಬಿಡಿ ಅವ್ರಿಗೆ ಕೇಕ್ ಕಟ್ ಮಾಡಿಸ್ಬೇಕು, ಅವ್ರ ಕೈಲಿ ಅವ್ರಿಗೆ ಏನೋ ಹಾರ ಹಾಕಬೇಕು, ಈ ಥರದ್ದೆಲ್ಲ ನಾವು ಅನುಭವಿಸಿದ್ದೀವಿ.
ಹ್ಞೂ
ಅದಾದಮೇಲೆ ಸಿದ್ದರಾಮಯ್ಯ ಅವರು ಲಾಸ್ಟ್ ಮುಖ್ಯಮಂತ್ರಿಯಾಗಿ ಇಳಿಯೋ ಮುಂಚೆ ಅರಮನೆ ಮೈದಾನದಲ್ಲಿ ಒಂದು ದೊಡ್ಡ ಇದನ್ನು ಮಾಡಿದ್ರು, ಏನು ಕಾರ್ಯಕ್ರಮ ಮಾಡಿದ್ರು. ಅದ್ರಲ್ಲಿ ಮಾಡಿದಾಗಲೂ ಕೂಡ ನಾವು ಆಲ್ಮೋಸ್ಟ್ ಒಂದು ನೂರು ಜನ ಬೌನ್ಸರ್ಸ್ ಕೊಟ್ಟಿದ್ದೆ ಅಲ್ಲಿ ಆ ಕಾರ್ಯಕ್ರಮಕ್ಕೆ.
ಹ್ಞೂ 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 ಹ್ಞೂ
ಅಲ್ಲಿ ಕೊಟ್ಟ ಅದು ಕೂಡ ನಮಗೆಲ್ಲ ಒಂದು ಮೈಲ್ ಸ್ಟೋನ್ಸ್. ಏನೋ ಅವತ್ತಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರಿಗೆ ಅವ್ರಿಗೊಂದು ಸೆಕ್ಯೂರಿಟೀಸ್ ಕೊಟ್ಟಿದ್ದಿರ್ಬೋದು, ಸಿದ್ದರಾಮಯ್ಯ ಅವ್ರಿಗೆ ನೋಡಿ ಪೊಲೀಸ್ ಸೆಕ್ಯೂರಿಟೀಸ್ ಇದ್ದರು, ಏನೋ ಅವ್ರದ್ದೇ ಸ್ವಂತ ಏನು ಓನ್ ಝೆಡ್ ಪ್ಲಸ್ ಸೆಕ್ಯೂರಿಟೀಸ್, ಏನು ಝೆಡ್ ಸೆಕ್ಯೂರಿಟೀಸ್ ಇರುತ್ತೆ ಅವರಿಗೆಲ್ಲ.
ಹೌದಲ್ವಾ? ಹ್ಞೂ
ಹಂಗಿದ್ರೂ ಕೂಡ ನಾವು ಬೌನ್ಸರ್ಸ್ ಪ್ರೊವೈಡ್ ಮಾಡಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀವಿ ಅಂದರೆ ಇವತ್ತು ಖಾಸಗಿ ಸ ಏನೋ ಭದ್ರತಾ ಏಜೆನ್ಸಿಗಳಿಗೆ ಇರುವಂಥ ಒಂದು ಮಾನ್ಯತೆ, ಅದು ಒಂದು ಗೌರವ ಅದು.
Very nice. So ನೀವು puneeth rajkumar ಬಗ್ಗೆ ಹೇಳ್ತಾ ಇದ್ರಿ, puneeth rajkumar ಅವ್ರ ಜೊತೆಗೆ ಸರ್ವಿಸ್ ಕೊಟ್ಟದ ಅನುಭವ ಏನಾದರೂ ಇದ್ದರೆ ಹೇಳಿ.
ಗುರುಜಿ ಅಂದರೆ ಈಗ ಎಲ್ಲರೂ ಪುಣ್ಯಾತ್ಮ ಅಂತಾರೆ, ಅವ್ರಿಗಿನ್ನೂ ಹೇಳೋವಂಥ ತುಂಬ ಏನೋ ವರ್ಡ್ಗಳಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಹೇಳ್ತಾರೆ ಏನೋ ನನಗೆ ಆ ಥರ ಸಹಾಯ ಮಾಡಿದ್ರು, ಈ ಥರ ಸಹಾಯ ಮಾಡಿದ್ರು ಅಂತ. ನಾವು ನೀವು ನಾವು ನೀವೆಲ್ಲ ಕೇಳಿರ್ತೀವಿ ಅಷ್ಟೇ. ನಾವು ಅವ್ರ ಒಡನಾಟದಲ್ಲಿ ಇದ್ದವ್ರಿಗೆ ಏನಾದ್ರು ಒಂದು ಅನುಭವ ಆಗಿರ್ಬೇಕಲ್ಲ, ಅದು ನನಗೂ ಒಂದು ಆ ಥರದ ಅನುಭವ ಆಗಿದೆ. ನಮ್ಮ ಸೆಕ್ಯೂರಿಟಿ ಗಾರ್ಡ್ ಆ್ಯಕ್ಚುಲಾಗಿ ಅವ್ರು ಶೂಟಿಂಗ್ ಹೋಗ್ಬೇಕಾದ್ರೆ ಸ್ವಲ್ಪ ಸಪ್ಪಗೆ ನಿಂತಿದ್ದಾನೆ. ಅವ್ರು ಬಂದಾಗ ಸಲ್ಯೂಟ್ ಮಾಡಿದ್ದಾನೆ, ಅವರು ಸ್ವಲ್ಪ ಸಪ್ಪಗಿದ್ದ ಅನ್ನೋದು ನೋಡ್ಕೊಂಡು ಹೋಗಿದ್ದಾನೆ ಮನೇಲೆ ಮನೇಲೇನೆ.
ಹ್ಞೂ ಹ್ಞೂ ಮನೇಲಿ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರ ಮನೇಲಿ ಏನಂದರೆ ಸೆಕ್ಯೂರಿಟಿ ಪ್ರತಿದಿನ ಅವ್ರ ಮನೆ ಮುಂದೆ ಒಂದು ಗಣಪತಿ ಇದಿದೆ, ವಿಗ್ರಹ ಇದೆ, ಅದಕ್ಕೆ ಪೂಜೆ ಮಾಡಬೇಕು.
ಹ್ಞೂ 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 ಓಕೆ. ಆ ಒಂದು ಬಾಲಲ್ಲಿ ಅಲ್ವಾ?
ಅದನ್ನು ವಾಲಲ್ಲಿದೆ, ವಾಲಲ್ಲಿದೆ.
ಓಕೆ ಓಕೆ, ನೋಡಿದ್ದು ನಾನು.
ಆ ಪೂಜೆ ರೆಗ್ಯುಲರಾಗಿ ಪೂಜೆ ಮಾಡ್ತಾರೆ. ಅದು ಸೆಕ್ಯೂರಿಟಿ ಡೈ ದೈನಂದಿನ ಕಾರ್ಯಕ್ರಮ ಅದು ಅವನಿಗೆ. ಅದನ್ನು ಮಾಡಿ ಮಾಮೂಲಿ ನಿಂತಿದ್ದಾನೆ. ಬಂದ ತಕ್ಷಣ ಸಪ್ಪಗಿದ್ನೆಲ್ಲ ಸಲ್ಯೂಟ್ ಹೊಡೆದು ಅವ್ರು ಹೋಗಿದ್ದಾರೆ ಇದಕ್ಕೆ. ಮತ್ತು ವಾಪಸ್ ಬಂದಿದ್ದಾರೆ. ಬಂದಾಗ ಸೆಕ್ಯೂರಿಟಿ ಕೇಳಿದ್ರಂದು, ಯಾಕೆ ಸಪ್ಪಗಿದ್ದೆ ಬೆಳಿಗ್ಗೆ, ಈಗಲೂ ಯಾಕೋ ನೀನು ಸಪ್ಪಗಿದ್ದೆ ಅಂತ. ಅದು ಮನುಷ್ಯನ ಏನೋ ಮನುಷ್ಯತ್ವ ಅನ್ನೋದಕ್ಕೇನು ಹೇಳ್ತಾರೆ ಅವರು, ಒಂದು ಹ್ಯೂಮ ಹ್ಯೂಮನ್ ಬೀಯಿಂಗ್ ಅನ್ನೋದಕ್ಕೆ. ಕೇಳಿದ ತಕ್ಷಣ, ಇಲ್ಲ ಸರ್, ಸಪ್ಪಗೆ ಅಂದರೆ ಸ್ವಲ್ಪ ಮಕ್ ಮಗು ಫೀಸ್ ಕಟ್ಟಬೇಕಾಗಿತ್ತು, ನನಗೆ ಏನೋ ದುಡ್ಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಯಾರೋ ನೋಡಿ ಪ್ರಯತ್ನ ಮಾಡ್ತಾಯಿದ್ದೆ, ಆಗಿರಲಿಲ್ಲ, ಇನ್ನೂ ಸಂಬಳ ಇನ್ನೂ ಬರುತ್ತೋ ತುಂಬ ದಿನಗಳಿದೆ ಅಂತ ಅಂತ ಅಂದಿದ್ದಾನೆ. ಅಂದಿದ ತಕ್ಷಣನೇ ಅವ್ರು ಸುಮ್ಮನೆ ಹಿಂಗೆ ಜೋಬ್ ಹಿಂಗೆ ಚೆಕ್ ಮಾಡಿದ್ದಾರೆ. ಹಿಂಗೆ ಸುಮ್ಮನೆ ಎಡಗೈಲಿ ಹಿಂಗೆ ನೋಡ್ಬಿಟ್ಟು ದುಡ್ಡು ಎತ್ತಿ ಹಿಂಗೆ ಎತ್ಕೊಟ್ಟು ಹೊಟ್ಟೋಗಿದ್ದಾರೆ ಅವರು ಅಷ್ಟೇ. ಆ ಹುಡುಗ ಆಗ ದುಡ್ಡು ಎಣ್ಸಿದ್ದಾನೆ, ಮೂವತ್ತ ಎರಡು ಸಾವಿರ ರೂಪಾಯಿ ದುಡ್ಡಿದೆ. ಆ್ಯಕ್ಚುಲ್ ಅವನಿಗೆ ಬೇಕಾಗಿರೋದು ಇಪ್ಪತ್ತು ಸಾವಿರ ಅಷ್ಟೆ. ಎಕ್ಸ್ಟ್ರಾ ಏನಾದ್ರು ಬೇಕಾದರೆ ಬಂದು ಒಳಗಡೆ ಮೇಡಮ್ನ ಕೇಳಿ ಅಂತ ಹೇಳಿದ್ದಾರೆ. ಆ ಮನುಷ್ಯನ ನಿಜವಾಗ್ಲೂ ಹೇಳ್ತೀನಲ್ಲ ಸರ್, ಇವತ್ತು ಪೂಜೆ ಮಾಡ್ತಾ ಇರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತೀನಿ ನಾನು. ಬಂದು ಅವರು ಕೇಳಿ ತಿರ್ಗಾ ಒಳಗಡೆ ಹೋಗಿದ್ದಾನೆ ಹುಡುಗ, ಸರ್ ನನಗೆ ಇಪ್ಪತ್ತೇ ಸಾವಿರ ಬೇಕಾಗಿದ್ದಿದ್ದು, ಇನ್ನೂ ಹನ್ನೆರಡು ಸಾವಿರ ಜಾಸ್ತಿ ಇದೆ ಅಂದ. ಇಲ್ಲ ಪರವಾಗಿಲ್ಲ ಮಡಿಕೋ, ಮುಂದಕ್ಕೆ ಅವ್ರಿಗೆ ಫೀಸ್ ಕಟ್ಬಿಡೊಟ್ಟಿಗೆ ಒಳ್ಳೇದಾಗಲಿ ಅಂತ ಹೇಳಿ ಕಳಿಸಿದ್ದಾರೆ. ಇದು ಆ ಮನುಷ್ಯನ ಗುಣ,
ವಂಡರ್ಫುಲ್ ಅಲ್ವಾ? ಹ್ಞೂ, ನಿಜ ನಿಜ,
ಮರೆಯೋಕ್ಕಾಗಲ್ಲ ಸರ್. ಆ ಹುಡುಗ ಇವತ್ತೂ ಕೂಡ ಅವ್ರ ಅಭಿಮಾನದಲ್ಲೇ ಇದ್ದಾನೆ, ಮೊದಲಿಂದನೂ ಕೂಡ ಅಭಿಮಾನಿ. ಆ ಹುಡುಗ ನಮ್ಮ ಹತ್ರ ಬಂದಾಗ ಈ ಥರ ಇದೇ ಮಾಡ್ತೀನಿ ಅಂದಾಗ, ಸರ್ ನಾನು ಅವ್ರ ಅಭಿಮಾನಿ ಸರ್, ನಾನು ಅಲ್ಲೇ ಹಾಕೊಡಿ ಅಂತೇಳಿ ಆ ಹುಡುಗ ಖುಷಿ ಪಟ್ಟಲ್ಲಿ ಹೋಗಿದ್ದು ಅವನು. ಅಷ್ಟು ಒಳ್ಳೆ ಸರ್ವಿಸ್ ಮಾಡಿ ಆಚೆ ಬಂದ ಹುಡುಗ.
Very nice. ಯಾಕೆಂದರೆ ನಾವು ಯೂಶ್ವಲಿ ತುಂಬ ದೊಡ್ಡ ಮಟ್ಟ ಸ್ಥಾನಕ್ಕೆ ಹೋದವರು ಕೆಳಗಡೆ ಇರುವಂಥ ವ್ಯಕ್ತಿಗಳನ್ನ ಗಮನಿಸೋದಾಗ್ಲಿ ನೋಡ್ತಾರೆ, ಬಟ್ ಗಮನಿಸಲ್ಲ, ಅಥವಾ ಅವರು ಸ್ಪಂದಿಸೋಕ್ಕೆ ಅವ್ರಿಗೆ ಟೈಮ್ ಇರಲ್ಲ, ಆ ಒಂದು ಮನಸ್ಥಿತಿ ಇರಲ್ಲ. ಬಟ್ puneeth rajkumar ಅವರು ಇದಕ್ಕೆ ಇಲ್ಲಿ ಬೇರೆಯಾಗಿ ನಿಲ್ತಾರೆ. He is not the common, you know, he is like not the any other person, he's he's different from the lot ಅಂತಾರಲ್ಲ ಆ ಥರ.
ಹೌದು ಹೌದು.
That's very nice Chandra. So coming back to your journey, so ಈಗ ಹದಿನೈದು ವರ್ಷದ ನಂತರ ನೀವು ಒಂದು ಸೆಟ್ಲಾಗಿ ಒಳ್ಳೆಯ ಒಂದು ಒಂದು ಸಂಸ್ಥೆ ಮಾಡಿದ್ರ. ನಿಮ್ಮ ಸಂಸ್ಥೆನಲ್ಲಿ ನಿಮ್ಮ ಜೊತೆಗೆ ಈ ಒಂದು ಹದಿನೈದು ವರ್ಷದಲ್ಲಿ ಕೈ ಜೋಡಿಸಿದವರು ಯಾರು ಅಂತ ಹೇಳಕ್ಕೆ ಇಷ್ಟಪಡ್ತೀರಾ ಚಂದ್ರ ಅವರೇ?
ಹಾಂ, ಅದು ತುಂಬ ಇಂಪಾರ್ಟೆಂಟು ನನಗೆ. ಈಗ ನನ್ನ ಜೊತೆಯಲ್ಲಿ ಟೂ ತೌಸಂಡ್ ನೈನಿಂದನೂ ಕೂಡ ಜರ್ನಿ ಮಾಡ್ತಾ ಇರೋವಂಥದ್ರಲ್ಲಿ ರಮೇಶ್ ಅಂತ ಇದ್ದಾನೆ. ಅವನು ನನ್ನ ಏನು ಕಾಲೇಜ್ ಮೆಟ್ಟು ಜೊತೆಗೆ ಸ್ಕೂಲ್ ಮೆಟ್ಟು ಎಲ್ಲ ನನ್ನ ಜೊತೆಲೇ ಇದ್ದಿದ್ದು. ಅವನು ಆ್ಯಕ್ಚುಲಾಗಿ ಬೇರೆ ಏನೋ ಪರ್ಪಸ್ಸಿಗೆ ಅವ್ನು ಬೆಂಗಳೂರಿಗೆ ಬಂದಿದ್ದ. ಯಾರೋ ಎಮ್ ಎಲ್ ಎ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದರು ಅಂತೇಳಿ ಅವ್ನು ಬೆಂಗಳೂರಿಗೆ ಬಂದಿದ್ದ. ಸಮ್ ರೀಸನ್ ಅವನಿಗೆ ಆ ಕೆಲಸ ಆಗಲಿಲ್ಲ. ಅದಾದಮೇಲೆ ಅವ್ನು ನನ್ನ ಜೊತೆಯಲ್ಲೇ ಜಾಯ್ನ್ ಆಗಿ ಅವತ್ತಿಂದನೂ ಕೂಡ ಇವತ್ತಿನ ತನಕನೂ ನನ್ನ ಜೊತೆಯಲ್ಲೇ ಇದ್ದಾನೆ, ನನ್ನ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಾನೆ.
ಹ್ಞೂ, ಓಕೆ ಓಕೆ,
ಇವತ್ತು ಅವನ್ನ ಏನು ನಾವು ಒಂದು ಕಂಪನಿಗೆ ಮ್ಯಾನೇಜರ್ ಅಂತ ಪೊಸಿಷನಲ್ಲಿ ಕೂರಿಸಿದ್ದೀನಿ.
ಅವನಿಂದಾಗಿಯೇ ಇವತ್ತು ಅವನ ಅಂಡರಲ್ಲೇ ಆಲ್ಮೋಸ್ಟ್ ಎರಡು ಎರಡೂವರೆ ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ.
Okay okay.
ನಾವೀಗೊಂದು ಹೊಸ ಕಾಂಟ್ರಾಕ್ಟ್ ಬಂತು ಅಂದ ತಕ್ಷಣವೇ ನೆಕ್ಸ್ಟ್ ಸ್ಟೆಪ್ ಅವನಿಗೆ ಹೋಗುತ್ತೆ. ಅವನು ಅಲ್ಲಿಂದ ಜನಗಳನ್ನ ಹೈರ್ ಮಾಡ್ತಾನೆ. ಹೈರ್ ಮಾಡಿ ಅವ್ರನ್ನೆಲ್ಲ ಪ್ರತಿಯೊಂದು ಮೇಂಟೆನೆನ್ಸ್ ಮಾಡಿಕೊಂಡು ಇವತ್ತು ಒಳ್ಳೆ ಸರ್ವಿಸ್ನ ಕೊಟ್ಕೊಂಬಂದಿದ್ದಾನೆ. ಇವತ್ತು ಕಂಪನಿಗಳ ಜೊತೆ ಒಳ್ಳೆ ಒಡನಾಟ ಇದೆ. ಮತ್ತು ಏನು ಕಮ್ಯುನಿಕೇಷನ್ ಇವತ್ತು ಹೆಂಗಿದೆ ಅಂತಂದರೆ, ಕಂಪನಿಯವ್ರೀಗ ನನ್ನನ್ನು ಎಷ್ಟೋ ಕಡೆ ಮರ್ತೇ ಬಿಡ್ತಾರೆ. ಏ ರಮೇಶ್ ಇದ್ರೆ ಕಳಿಸ್ಕೊಡಿ ಸರ್ ಸಾಕು, ನೀವೇನು ಬರೋದು ಬೇಡ ಅಂತ.
ಹ್ಞೂ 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 ವಂಡರ್ಫುಲ್.
ಇವತ್ತು ಆ ಥರದ್ದೊಂದು ರ್ಯಾಪೋ ಇಟ್ಕೊಂಡಿದ್ದಾನೆ ಕ್ಲೈಂಟ್ಸ್ ಜೊತೆಲಿ.
ಹ್ಞೂ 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 ಅದ್ರ ಜೊತೆಗೆ ಇನ್ನೊಂದು ಕೇಳ್ಬೇಕು ಅಂದ್ಕೊಂಡೆ, ನಿಮ್ಮ ತಂದೆ ತಾಯಿ ಬಿಸ್ನೆಸ್ ಮನ್ ಆಗಿ ಫಿಲ್ಮ್ ಸ್ಟಾರ್ ಆಗು ಇಲ್ಲ ಬಿಸ್ನೆಸ್ ಮನ್ ಆಗು ಅಂತ ಒಂದಿತ್ತಲ್ಲ, so how do they feel about it? ಹ್ಞೂ
ಅದೇ ನಾನು ಫಸ್ಟು ಸ್ಟಾರ್ಟ್ ಮಾಡಿದಾಗ ಗೌರೀಜಿ ಹೇಳ್ತೀನಲ್ಲ, ಅವ್ರಿಗೂ ನಂಬಿಕೆ ಇರಲಿಲ್ಲ, ಏ ಇವ್ನು ಗೆಲ್ತಾನೆ ಅನ್ನೋದು. ನಮ್ಮ ತಂದೆ ತಾಯಿ ಯೋಚನೆ ಮಾಡಿದ್ ಬೇಡ, ಇಲ್ಲಾದರೂ ಒಂದು ಕೆಲಸ ಮಾಡ್ಬಿಡು, ನಿನ್ಗೆ ಅದು ಫಿಲ್ಮಲ್ಲಂತೂ ಮಾಡೋಕ್ಕಾಗಿಲ್ಲ ಅಂದರೆ ಬೇಡ, ಆಮೇಲೆ ಏನಾದ್ರು ನೀನು ಸೋತೋಗ್ಬಿಟ್ರೆ ನಿನ್ನ ನೋಡೋಕ್ಕಾಗಲ್ಲ ಅಂತ. ಬಟ್ ಸೋತಿದ್ದೀನಿ ನಾನು. ಫಸ್ಟು ಗೆದ್ದಿದ್ದೀನಿ ಅನ್ನೋದಕ್ಕಿಂತ ಜಾಸ್ತಿ ಸೋತಿದ್ದೀನಿ. ಸೋತಿದ್ದೀವಿ ಅಂತಂದರೆ ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಹತ್ತು ವರ್ಷ ನನ್ನ ತಂದೆ ಏನಾದರೂ ಇನ್ ಕೇಸ್ ನನ್ನನ್ನು ಯಾವತ್ತೂ ಕೇಳಿಲ್ಲ, ನನ್ನ ತಾಯಿನೂ ನನ್ನನ್ನು ಯಾವತ್ತೂ ಏನು ದುಡ್ಡು ಬೇಕು ಅಂತ ಕೇಳಲಿಲ್ಲ.
ಹ್ಞೂ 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 ಹ್ಞೂ
ನನ್ನ ತಂದೆ ತಾಯಿಗೆ ನಾನು ಹತ್ತು ವರ್ಷ ನಾನು ಏನೂ ಕೊಡೋಕ್ಕಾಗಲಿಲ್ಲ. ಬರೀ ಏನೋ ಅವ್ರು ಹೋದಾಗ ಚೆನ್ನಾಗಿದ್ದೀರಾ, ಊಟ ಮಾಡಿದ್ರ, ತಿಂಡಿ ತಿಂದ್ರೆ, ಆರೋಗ್ಯವಾಗಿದ್ದೀರಾ ಅಂತ ಕೇಳೋದನ್ನು ಬಿಟ್ಟರೆ ನನ್ನ ಜೋಬಿಂದ ತೆಗೆದು ಅವ್ರ ಖರ್ಚಿಗೆ ನಾನು ಇವತ್ತು ನಿಮಗೆ ದುಡ್ಡು ಕೊಡ್ತಾ ಇದ್ದೀನಿ ಅನ್ನೋ ಯೋಗ್ಯತೆ ನನಗೆ ಬಂದೇ ಇರಲಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಹತ್ತು ವರ್ಷ ಆದಮೇಲೆ ಏನು ನನಗೆ ಸ್ವಲ್ಪ ಏನು ಸಂಪಾದನೆ ಅನ್ನೋದು ಮಾಡೋದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಆವತ್ತಿನ ತನಕ ಇನ್ವೆಸ್ಟ್ಮೆಂಟೇ ಜಾಸ್ತಿ ಕೇಳ್ತಾ ಇತ್ತು ನಮಗೆ.
ಕರೆಕ್ಟ್ ಕರೆಕ್ಟ್.
ಡಾಕ್ಯುಮೆಂಟೇಷನ್ಸ್ ಎಲ್ಲ ಕ್ರಿಯೇಟ್ ಮಾಡ್ಬೇಕು. ನಾನು ಆಗಲೇ ನಿಮ್ಗೆ ಹೇಳ್ದಂಗೆ ನಮಗೆ ಎಕ್ಸ್ಪೀರಿಯನ್ಸ್ ಎಲ್ಲ ಬರಬೇಕಂದ್ರೆ ನಮಗೆ ಅದು ಒಂದು ಒಂದು ಬ್ರಾಂಡಿಂಗ್, ನಮಗೆ ನಾವೇ ಬ್ರಾಂಡಿಂಗ್ ಮಾಡ್ಬೇಕು ಫಸ್ಟು.
ಬ್ರ್ಯಾಂಡಿಂಗ್ ಮಾಡ್ಬೇಕು. ನೈಸ್. ಹ್ಞೂ
ಆ ಬ್ರಾಂಡಿಂಗಿಗೋಸ್ಕರನೇ ನಮಗೆ ಖರ್ಚು ಜಾಸ್ತಿ ಆಗ್ತಾ ಬರ್ತಿತ್ತು.
correct correct.
ಇವತ್ತು ಎಷ್ಟೋ ಜನ ಏನೋ ಸ್ಟಾರ್ಟ್ ಮಾಡೋದಕ್ಕೆ ಬರ್ತಾರೆ, ಬಿದೋಗ್ತಾರೆ, ತಿರ್ಗಾ ವಾಪಸ್ ಹೊರಟೋಗ್ತಾರೆ. ನಾವು ಆ ಸೋಲನ್ನು ಪ್ರತಿ ಸರಿನೂ ಆ ಅನುಭವನ ಅನುಭವಿಸಿದ್ದೀವಿ, ಆ ಸೋಲಿನ ಅನುಭವನ. ಆ ಸೋಲು ಅನ್ನೋದು ನಮ್ಮ ತುಂಡು ತುಂಡು ಎಲ್ಲೋ ಒಂದು ಕಡೆ ಒಂದು ಬೇಜಾರಾಗಿರೋ ದಿನಗಳು ಇದಾವೆ, ಇಲ್ಲ ಅಂತಲ್ಲ. ಬಟ್ ಅವತ್ತು ಅನಿಸಿದ್ದು ನಾನು ಗೆದ್ದೇ ಗೆಲ್ತೀನಿ ಅಂತ. ನನ್ನ ತಂದೆ ತಾಯಿ ಯಾಕೆಂದರೆ ಅವರು ಕೂಡ ಸೋತಿ ಗೆದ್ದವರೇನೆ, ಅವರು ಡೈರೆಕ್ಟಾಗಿ ಏನು ಗೆದ್ದವರಲ್ಲ. ನನಗೂ ಅದೇ ಅನ್ಸಿದ್ದು, ನಾನು ನಾನು ಯಾಕೆ ಗೆಲ್ಲಲ್ಲ ಅಂತ, ನಾನು ಗೆದ್ದೇ ಗೆಲ್ತೀನಿ ಅನ್ನೋದನ್ನು ಅವತ್ತಿಂದ ಅನ್ಕೊಂಬರ್ತಿದ್ದೆ. ಅದೇ ಪಾಸಿಟಿವ್ ಇವತ್ತು ಇದೆ. ನಾನು ಇನ್ನೂ ಪ್ಯಾನ್ ಇಂಡಿಯಾಲ್ಲಿ ದೊಡ್ಡ ಹೆಸರು ಮಾಡಬೇಕು ಅಂತ ಇತ್ತು. ಅದು ಏನು ಆ ಹೆಸರನ್ನ ಮಾಡಿದ್ದೀನಿ ಕೂಡ, ಅದು ನನಗೆ ರೆಕಗ್ನೈಸೇಷನ್ ಕೂಡ ಸಿಕ್ಕಿದೆ. ನಾನು ಆಲ್ರೆಡಿ ನಾನು ನಿಮ್ಗೆ ಅದನ್ನು ಹೇಳಿದ್ದೀನಿ.
Yes yes
ಅದನ್ನು ಏನು ಆ ಫೀಲನ್ನು ಇವತ್ತು ಎಂಜಾಯ್ ಮಾಡ್ತಾ ಇದ್ದೀನಿ.
that's really nice Chandru ಅವರೇ, ತುಂಬ ಖುಷಿ ಆಯ್ತು ಈ ಥರದ ಮಾತುಗಳನ್ನ ಕೇಳೋಕ್ಕೆ. ಆಮೇಲೆ ಸೋತ್ ಮೇಲೆ ಗೆದ್ದಿದ್ದೀನಿ ಅನ್ನೋ ಮಾತನ್ನು ಹೇಳಿದ್ರು, ಅದು ಬಹಳ ಇನ್ಸ್ಪೈರಿಂಗು. ಮತ್ತು ಇವ್ರ ತಂದೆ ತಾಯಿ ಬಿಸ್ನೆಸ್ ಮ್ಯಾನ್, ಅವರು ಕೂಡ ಸೋತ್ ಮೇಲೆ ಗೆದ್ದಿರೋದು. ಅಂದರೆ ಸೋಲು ಅನ್ನೋದು ಜೀವನದ ಅವಿಭಾಜ್ಯ ಅಂಗ, ಅದರಿಂದ ಹಿಂದೆ ಹೋಗಬೇಡಿ, ನೀವು ಮತ್ತೆ ಅಲ್ಲೇ ಪ್ರಯತ್ನ ಪಡಿ ಅನ್ನೋದು ಬಹಳ ಮುಖ್ಯ.
ಹೌದು,
ಸೊ ಚಂದ್ರ ಅವರೇ, ಈ ನಿಮ್ಮ ನಿಮ್ಮ ಫ್ಯಾಮಿಲಿ, ನಿಮ್ಮ ಇಲ್ಲಿ ನಿಮ್ಮ ವೈಫು,
ಗುರುಜಿ, ನನಗೆ ಆ್ಯಕ್ಚುಲಾಗಿ ಏನು ಮೂರು ಜನ ಮಕ್ಕಳಿದ್ದಾರೆ, ಎರಡು ಗಂಡು ಮಕ್ಕಳು, ಒಂದು ಹೆಣ್ಮಗು ಇದೆ. ನನ್ನ ವೈಫ್ ಬಂದು ಕನಕಪುರದವರು. She is very supportive ಏನೋ ವೈಫ್. ನನಗೆ ಆ್ಯಕ್ಚುಲಾಗಿ ನೀವು ನಂಬ್ತಿರಲ್ಲ, ಇವತ್ತಿನ ಕಾಲಘಟ್ಟದಲ್ಲಿ ಮೂರು ಜನ ಮಕ್ಕಳು ಅಂದರೆ ಎಲ್ರಿಗೂ ತುಂಬ ಕಷ್ಟ ಆಗುತ್ತೆ. ಆ ಮೂರು ಮಕ್ಕಳನ್ನ ನೋಡಿಕೊಂಡು ನನ್ನನ್ನು ಕೂಡ ಏನೋ ನೋಡೋವಂಥದ್ದು ಇದೆಯಲ್ಲ, ಅದು ತುಂಬ ಹಿಂಸೆ ಅದು. <laughs>
ಈಗಿನ ಕಾಲದಲ್ಲಿ ಮೂರು ಮಕ್ಕಳು ನೋಡೋದು ನಿಜವಲ್ಲ ಅಂದರೆ ಯಾವ ಹೆಣ್ಮಕ್ಳು ರೆಡಿ ಆಗಲ್ಲ ಅದಕ್ಕೆ.
ಹೌದು ಹೌದು
ಒಂದು ಏ ಮ್ಯಾಕ್ಸಿಮಮ್ ಎರಡು ಆ ಥರ.
ಹೌದು, ಅದು ಮೂರು ಜನ ಮಕ್ಕಳು, ಅದು ತುಂಬ ತುಂಟು ಮಕ್ಕಳವರು. ಅವರನ್ನ ನೋಡಿಕೊಂಡು ಜೊತೆಗೆ ನನ್ನನ್ನು, ಈಗ ನಂದೇನಾಗತ್ತೆ ಅಂದರೆ, ಇವತ್ತು ಬೆಳಿಗ್ಗೆ ನಾನು ಹೊರಟ್ರೆ ಆ ಮನೆಯಿಂದ ಸಂಜೆ ಮನೆಗೆ ಹೋಗೋಷ್ಟರಲ್ಲಿ ಒಂಬತ್ತು ಗಂಟೆ ಹತ್ತು ಗಂಟೆ ಆಗಿರುತ್ತೆ. ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ಮನೆ ಬಿಟ್ಟಿರ್ತೀನಿ, ಕೆಲವೊಂದು ಟೈಮ್ ಆರು ಗಂಟೆಗೆ ಮನೆ ಬಿಟ್ಟಿರ್ತೀನಿ. ನನ್ನ ಮಕ್ಕಳನ್ನ ಆ್ಯಕ್ಚುಲಾಗಿ ನಾನು ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೂ ವಿಶ್ ಮಾಡಿರಲ್ಲ, ಅವ್ರು ಮಲಗಿರ್ತಾರೆ. ಅಥವಾ ನಾನು ನಾನು ಒಂದೊಂದು ಟೈಮ್ ಮಲಗಿರ್ತೀನಿ, ಅವ್ರು ಎದ್ದು ಹೊರಟೋಗಿರ್ತಾರೆ.
ಕರೆಕ್ಟ್,
ನೈಟ್ ನಾನು ಹೋಗೋಷ್ಟರಲ್ಲಿ ಕೆಲವೊಂದು ಟೈಮ್ ಅವ್ರು ಮಲಗಿಬಿಟ್ಟಿರ್ತಾರೆ.
ಅವ್ರು ಮಲಗಿಬಿಟ್ಟಿರ್ತಾರೆ. ಹ್ಞೂ,
ನನಗೆ ಮನೇಲೇ ಇದ್ದರೂ ಕೂಡ ಒಂದು ಎರಡು ದಿವಸ ಅವ್ರನ್ನ ನಾನು ಮೀಟೇ ಮಾಡೋಕ್ಕಾಗಿರೋದಿಲ್ಲ.
ಓಕೆ ಓಕೆ
ಅದು ಬಟ್ ಎಲ್ಲದನ್ನು ಸಂಭವಿಸ್ಕೊಂಡು ಹೋಗೋದಿದೆಯಲ್ಲ, ಯಾಕೆಂದ್ರೆ ಹೆಂಡತಿ ಸಪೋರ್ಟ್ ಇಲ್ದಲ್ಲ ಯಾವೊಬ್ಬ ಬಿಸ್ನೆಸ್ ಮ್ಯಾನು ಕೂಡ ಸಕ್ಸಸ್ ಆಗೋಕ್ಕಾಗಲ್ಲ ಅನ್ನೋದು ನನ್ನ ಅನುಭವ.
ಹ್ಞೂ ಹ್ಞೂ ವೆರಿ ನೈಸ್, ಭಾಳ ಚೆನ್ನಾಗಿ ಹೇಳಿದರು ಎಲ್ಲರೂ.
<laughs>
ದಯವಿಟ್ಟು ಅದನ್ನು ತಿಳ್ಕೊಳ್ಳಿ. ಹೆಂಡತಿ ಸಪೋರ್ಟ್ ಇಲ್ಲ ಅಂದರೆ ಅರ್ಧಾಂಗಿ ಸಪೋರ್ಟ್ ಇಲ್ಲದೆ, ಅಥವಾ ಮನೇಲಿ ಒಬ್ಬರು ಸಪೋರ್ಟ್ ಇಲ್ಲದೆ, ಈಗ ಹೆಂಡತಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಥವಾ ಏನೋ ಮಾಡಿದ್ರೆ ಗಂಡ ಸಪೋರ್ಟ್ ಬೇಕು, ಗಂಡ ಏನೋ ಮಾಡಿದ್ರೆ ಹೆಂಡತಿ ಸಪೋರ್ಟ್ ಬೇಕು, ಒಬ್ರಿಗೊಬ್ರು ಸಪೋರ್ಟ್ ಇದ್ದಾಗಲೇ ಅದು ಕೆಲಸ ಮಾಡೋಕ್ಕಾಗತ್ತೆ ಅನ್ನೋದು ಭಾಳ ಮುಖ್ಯ. ಚಂದ್ರು, what next? ಇಷ್ಟೊಂದೆಲ್ಲ ಸಾಧನೆ ಮಾಡಿ ಅಚೀವ್ ಮಾಡಿದ್ರಾ, ನೆಕ್ಸ್ಟ್ ಏನು ಏನು ಪ್ಲ್ಯಾನ್ಗಳೇನಿದೆ ನಿಮ್ಮದು?